ಎಟ್ the same time ಈ ಐದು ದೇಶಗಳ ಬಗ್ಗೆ ಈ ಐದು ದೇಶಗಳ ಬಗ್ಗೆ ಯಾವ ಕಂಟಿನೆಂಟ್ ಅಲ್ಲಿ ಆ ದೇಶಗಳಿದಾವೆ, ಯಾವ ಕಂಟಿನೆಂಟ್ ಅಲ್ಲಿ ಇದಾವೆ, ಅವ್ರ ಕ್ಯಾಪಿಟಲ್ ಯಾವುದು, ಅವ್ರ ಕ್ಯಾಪಿಟಲ್ ಯಾವುದು, ಅವ್ರ ಕರೆನ್ಸಿ ಯಾವುದು, ಕರೆನ್ಸಿ ಯಾವುದು, ಜೊತೆಗೆ ಭಾರತ ಮತ್ತು ಭಾರತ ಮತ್ತು ಅವು ದೇಶಗಳ ಸಂಬಂಧಗಳನ್ನ ನೀವು ಬೇಸಿಕ್ ಇಷ್ಟ ಆದ್ರೂ ಬೇಸಿಕ್ಸ್ ಇಷ್ಟ ಆದ್ರೂ ನೀವೇನ್ ಮಾಡ್ಬೇಕಂದ್ರೆ ಅಧ್ಯಯನ ಮಾಡ್ಬೇಕಾಗತ್ತೆ. ಇಸ್ರೇಲ್ ಮತ್ತು ಇರಾನ್ ನಡುವೆ ಇರಾನ್ ನಡುವೆ ಏನಾಗಿತ್ತದು ಉದ್ವಿಗ್ನ ಸ್ಥಿತಿ ಆಯ್ತಲ್ಲ, ಯುದ್ಧ ಆಯ್ತಲ್ಲ, ಅದ್ರ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಆಪರೇಷನ್ಸ್ ಗಳು ನಡೆದಿವೆ, ಹೌದಾ? ಇದರ ಮೇಲೆ ಯಾವ್ದು ಬೇಕಾದ್ರೆ ನಿಮಗೆ ಕ್ವಶನ್ಸ್ ಅನ್ನ ಕೇಳಬಹುದು. ಏರ್ ಫೋರ್ಸ್ ಅಲ್ಲಿ ಏನ್ ಡೆವಲಪ್ಮೆಂಟ್ ಆಗಿದೆ ಆ ಎಲ್ಲವನ್ನ ನೀವು ಕರೆಂಟ್ ಅಫೇರ್ಸ್ ಗೆ ಟಚ್ ಮಾಡುವ ಪ್ರಯತ್ನವನ್ನು ಮಾಡಿ. ಹಿಂಗ್ ಮಾಡಿದ್ರೆ ಬೇಸಿಕ್ ಹೋದ್ರೆ ಬುಕ್ಕಿಸ್ಟ್ ಕ್ವಶನ್ಸ್ ಬರ್ತವೆ, ಇನ್ ಕೇಸ್ ಕರೆಂಟ್ ಅಫೇರ್ ಕೇಳಿದ್ರೆ ಯೋಜನೆಗಳು ಬರ್ತವೆ. ಅದನ್ನ ಬಿಟ್ರೆ ಈಗ ಆಪರೇಷನ್ಸ್ ಗಳನ್ನ ಹೇಳ್ತಾ ಇದ್ದೀನಲ್ಲ, ಈ operation Sindoor, operation hammer, operation promise three. Hello officers, welcome to ನಮ್ಮ K P S C. ಇಂದಿನ ತರಗತಿಯಲ್ಲಿ ನಾವು ಹತ್ತು ಹತ್ತು ಏಳು ಎರಡ್ ಸಾವಿರ ಇಪ್ಪತ್ತೈದರ ಪ್ರಚಲಿತ ಘಟನೆಗಳನ್ನ ಡಿಸ್ಕಸ್ ಮಾಡುವ ಪ್ರಯತ್ನ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಎಂದಿನಂತೆ ನಾವು ಏನ್ ಮಾಡೋಣ ಅಂತಂದ್ರೆ, ನಿನ್ನೆ ಕ್ಲಾಸಲ್ಲಿ ನಾವೇನ್ ಕರೆಂಟ್ ಅಫೇರ್ ಡಿಸ್ಕಸ್ ಮಾಡ್ಕೊಂಡಿವಿ, ಆ ಡಿಸ್ಕಷನ್ ಆಧಾರದ ಮೇಲೆ ಕೆಲವೊಂದು ಎಂ ಸಿ ಕ್ಯೂಗಳನ್ನ ಡಿಸ್ಕಸ್ ಮಾಡಿ ಅಂತ ನಂತರ ಇವತ್ತಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನ ಡಿಸ್ಕಸ್ ಮಾಡುವ ಪ್ರಯತ್ನವನ್ನ ಮಾಡೋಣ. ಓಕೆ, ಫಸ್ಟ್ ಕ್ವಶನ್ ನೋಡಿ, ರಾಷ್ಟ್ರೀಯ ಸಾಗರೋತ್ತರ ವಿದ್ಯಾರ್ಥಿ ವೇತನ ಯೋಜನೆಯನ್ನ ಯಾವ ಸಚಿವಾಲಯ ನಿರ್ವಹಿಸುತ್ತದೆ ಅಂತ ಫಸ್ಟ್ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದೀನಿ. ಫಸ್ಟ್ ನೋಡಿ, ಶಿಕ್ಷಣ ಸಚಿವಾಲಯ, ಶಿಕ್ಷಣ ಸಚಿವಾಲಯ, ಎರಡನೇದು ವಿದೇಶಾಂಗ ಸಚಿವಾಲಯ, ಮೂರನೇದು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ನೆಕ್ಸ್ಟ್ ಕೌಶಲ್ಯ ಅಭಿವೃದ್ಧಿ ಸಚಿವಾಲಯ. ಈ ನಾಲ್ಕು ಸಚಿವಾಲಯಗಳಲ್ಲಿ ಯಾವ ಸಚಿವಾಲಯ ಯಾವ ಸಚಿವಾಲಯ ಮಾಡ್ಕೊಂಡಿದೆ ಅಂದ್ರೆ ಈ ರಾಷ್ಟ್ರೀಯ ಸಾಗರೋತ್ತರ ವಿದ್ಯಾರ್ಥಿ ವೇತನ ಯೋಜನೆಯನ್ನ ಪ್ರಾರಂಭ ಮಾಡಿಕೊಂಡಿದೆ. ಅದನ್ನ ನೀವು ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡ್ರಿ, ಈ ಜಪೋನಿಕಾ ಅಕ್ಕಿಯಲ್ಲಿ ಫಾಸ್ಫೇಟ್ ಹೀರಿಕೊಳ್ಳುವಿಕೆಯನ್ನ ಫಾಸ್ಫೇಟ್ ಹೀರಿಕೊಳ್ಳುವಿಕೆಯನ್ನ ಹೆಚ್ಚಿಸಲು ಯಾವ ಸಂಸ್ಥೆ CRISPR nine CRISPR Cas nine CRISPR Cas nine ತಂತ್ರಜ್ಞಾನವನ್ನು ಬಳಸಿತು ಎಂಬ ಕ್ವಶನ್ಸ್ ಅನ್ನ ಹಾಳ್ಕೊಂಡಿವಿ. ಈ ನೋಡಿ, ಈ ಕ್ರಿಸ್ಪರ್ ಇದು ಬಯೋಮಾರ್ಕರ್, ಇದು ಬಯೋಮಾರ್ಕರ್ ಇದನ್ ಮೇಲೆ ಆಲ್ರೆಡಿ ಪಿ ವೈ ಕ್ಯೂ ಅಲ್ಲಿ ಪಿ ವೈ ಕ್ಯೂ ಅಲ್ಲಿ ಎರಡು ಮೂರು ಸಾರಿ ಕ್ವಶನ್ ಆಗಿದೆ, ಇಂಪಾರ್ಟೆಂಟ್ ಇದೆ, ಇದನ್ನ ಸ್ವಲ್ಪ ನೆನಪಿಡುವ ಪ್ರಯತ್ನವನ್ನು ಮಾಡಿ. ಅಂಡ್ ಈ ಜಪೋನಿಕಾ ಅಕ್ಕಿಯಲ್ಲಿ ಫಾಸ್ಫೇಟ್ ಹೀರಿಕೊಳ್ಳುವಿಕೆನ ಯಾವ ತಂತ್ರ ಯಾವ ಆರ್ಗನೈಸೇಷನ್ಸ್ ಇದನ್ನ ಬಳಸ್ಕೊಂಡಿದೆ ಅಂತಂದ್ರೆ ನೋಡಿ, I C A R ಕೇಂದ್ರ ಕೃಷಿ ಇಂಜಿನಿಯರಿಂಗ್ ಮತ್ತು ಸಂಸ್ಥೆ ಭೋಪಾಲ್, ವೆರಿ ಇಂಪಾರ್ಟೆಂಟ್. ಜೊತೆಗೆ ಕೃಷಿ ಪಂಜಾಬ್ ಕೃಷಿ ವಿಶ್ವವಿದ್ಯಾಲಯ ಲುಧಿಯಾನ, ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ನವದೆಹಲಿ ಮತ್ತು ರಾಷ್ಟ್ರೀಯ ಸಸ್ಯ ಜಿನೋಮ್ ಸಂಶೋಧನಾ ಸಂಸ್ಥೆ ದೆಹಲಿ. ಈ ನಾಲ್ಕು ಸಂಸ್ಥೆಗಳಲ್ಲಿ ಯಾವುದು ಈ ಕ್ರಿಸ್ಪರ್ ನೈನ್ ತಂತ್ರಜ್ಞಾನವನ್ನ ಬಳಸ್ಕೊಂಡಿದೆ ಎಂಬುದನ್ನ ನೀವು ಕಮೆಂಟ್ ಮಾಡಿ ಉತ್ತರವನ್ನ ಹೇಳುವ ಪ್ರಯತ್ನವನ್ನ ಮಾಡಿ. ಅಂಡ್ ಸಿ ಇನ್ನೊಂದು ನೋಡಿ, ಈ ಭೂಪಾಲ್ ಅಲ್ಲಿ ಯಾವುದು ಐಸ ಕೇಂದ್ರ ಕೃಷಿ ಇಂಜಿನಿಯರಿಂಗ್ ಸಂಸ್ಥೆ ಭೂಪಾಲ್ ಅಲ್ಲಿ ಇದೆ. ಇದನ್ನು ಕೂಡ ಮ್ಯಾಚ್ the following questions ಅನ್ನ ಕೇಳ್ತಾನೆ. ರಾಷ್ಟ್ರೀಯ ಜಿನೋಮ್ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ದೆಹಲಿಯಲ್ಲಿದೆ.
ಅಂಡ್ ನೆಕ್ಸ್ಟ್ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ಎಲ್ಲಿದೆ? ದೆಹಲಿಯಲ್ಲಿದೆ. ಈ ರೀತಿ ಈ ಬಾಡಿಗಳನ್ನ ಮತ್ತು ಅವುಗಳ ಎಲ್ಲಿ ಕೇಂದ್ರ ಕಚೇರಿಗಳನ್ನ ನಿಮಗೆ ಏನ್ ಮಾಡಬಹುದು ಅಂದ್ರೆ ಮ್ಯಾಚ್ the following questions ಕೇಳುವ ಸಾಧ್ಯತೆ ಕೂಡ ಇರ್ತವೆ. ಸ್ವಲ್ಪ ಆ ದೃಷ್ಟಿಯೊಂದು ಕೂಡ ಇದನ್ನ ನೋಡುವ ಪ್ರಯತ್ನವನ್ನ ಮಾಡಿ. ಅಂಡ್ ಇದಕ್ಕೆ ನಿಮ್ಮ ಕಮೆಂಟ್ ಮಾಡಿ ನಿಮ್ಮ ಉತ್ತರವನ್ನ ತಿಳಿಸುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಇವತ್ತಿನ ಫಸ್ಟ್ ನ್ಯೂಸ್ ಅಲ್ಲಿ ಏನಿದೆ, ಮೋದಿಜಿ ಅವರಿಗೆ ಇಪ್ಪತ್ತಾರನೇ ಜಾಗತಿಕ ಗೌರವ ಅಂತ ಈ ನಿಮ್ಮ ಪೇಪರ್ ಇವತ್ತೇನು ಸ್ಟೇಟ್ಮೆಂಟ್ ಬಂದಿದೆ. ಸಿ, ತಮಗೆಲ್ಲ ಗೊತ್ತಿರುವ ಹಾಗೆ ಎರಡ್ ಸಾವಿರ ಹದಿನಾರರಿಂದ ಎರಡ್ ಸಾವಿರ ಹದಿನಾರರಿಂದ ಎರಡ್ ಸಾವಿರ ಇಪ್ಪತ್ ಇಪ್ಪತ್ತೈದಕ್ಕೆ ಇಪ್ಪತ್ತೈದಕ್ಕೆ ಟೋಟಲ್ ಟ್ವೆಂಟಿ ಸಿಕ್ಸ್ ಅವಾರ್ಡ್ಸ್ ಗಳನ್ನ ಅವ್ರ ದೇಶದ ಬೇರೆ ಬೇರೆ ದೇಶಗಳ ಹೈಯೆಸ್ಟ್ ಅವಾರ್ಡ್ಸ್ ಗಳನ್ನ ಮಾನ್ಯ ಪ್ರಧಾನಮಂತ್ರಿ ಅವರು ಪಡ್ಕೊಂಡಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಈ ಬ್ರಿಕ್ಸ್ ನ ಈ ಬ್ರಿಕ್ಸ್ ನ ಏನಾಗಿದೆ ಅಂದ್ರೆ ಬ್ರಿಕ್ಸ್ ನ ಹದಿನೇಳನೇ ಹದಿನೇಳನೇ ಶೃಂಗಸಭೆಯನ್ಗೆ ಭೇಟಿ ಮಾಡಲು ಏನ್ ಮಾಡ್ಕೊಂಡು ಬ್ರೆಜಿಲ್ ಬ್ರೆಜಿಲ್ಗೆ ಅವರು ಏನೇನು ಭೇಟಿ ಕೊಡ್ತಾ ಇದ್ರು. ಈ ಬ್ರೆಜಿಲ್ಗೆ ಹೋಗುವ ಸಂಬಂಧ ಅದ್ರ ಜೊತೆ ಅದರ ಜೊತೆಗೆ ಇನ್ನು ನಾಲ್ ಐದು ದೇಶಗಳಿಗೆ ಬ್ರೆಜಿಲ್ ಪ್ಲಸ್ ಇನ್ನು ನಾಲ್ಕು ದೇಶ ಐದು ದೇಶಗಳಿಗೆ ಅವರು ಇನ್ನು ಪ್ರವಾಸವನ್ನ ಮಾಡ್ಕೊಂಡಿದ್ದಾರೆ. ಇದರ ಉದ್ದೇಶ ಈ ಗ್ಲೋಬಲ್ ಸೌತ್ ಅಂತ ಏನ್ ಕೇಳ್ತೀವಿ, ಗ್ಲೋಬಲ್ ಸೌತ್ ಅಥವಾ ಗ್ಲೋಬಲ್ ಸೌತ್ ಏನ್ ಕಾನ್ಸೆಪ್ಟ್ ಇದೆ ಅಥವಾ ಹಿಂದುಳಿದ ಜಗತ್ತಿನ ವಲಯ ಏನಿದೆ ಅದನ್ನ ನಾವು ಏನ್ ಮಾಡಿ ಕನೆಕ್ಟ್ ಮಾಡೋದಕ್ಕೆ ನಮ್ಮ ಪ್ರಧಾನಮಂತ್ರಿ ಅವರು ಏನ್ ಮಾಡ್ಕೊಂಡಿದ್ದಾರೆ, ಎಲ್ಲ ದೇಶಗಳನ್ನು ಭೇಟಿ ಕೊಟ್ಟಿದ್ರು. ಅದರಲ್ಲಿ ಏನಾಗಿದೆ ಅಂದ್ರೆ ಫಸ್ಟ್ ಹೋಗ್ತಾ ಎಲ್ಲಿಗೆ ಹೋದ್ರೆ ಸೈಪ್ರಸ್ಗೆ ಏನು ಅವ್ರಿಗೆ ಘಾನಾಗೆ ಫಸ್ಟ್ ವಿಸಿಟ್ ಕೊಟ್ರು. ಘಾನಾದ ಹೈಯೆಸ್ಟ್ ಪ್ರಶಸ್ತಿಯನ್ನ ಮಾನ್ಯ ಪ್ರಧಾನಮಂತ್ರಿ ಅವ್ರಿಗೆ ಕೊಟ್ರು. ನೆಕ್ಸ್ಟ್ ಅಂತ ತ್ರಿನಿಡಾಡೋ ಮತ್ತು ಟಬಾಗೋಗ್ ಭೇಟಿ ಕೊಟ್ರು, ಅವರು ಕೂಡ ಹೈಯೆಸ್ಟ್ ಅವಾರ್ಡ್ ಸಿವಿಲಿಯನ್ ಅವಾರ್ಡ್ ಅವರಿಗೂ ಕೊಟ್ರು. ನೆಕ್ಸ್ಟ್ ಏನ್ ಗೊತ್ತಾ, ಲಾಸ್ಟ್ ಅಲ್ಲಿ ಬ್ರೆಜಿಲ್ ಏನ್ ಮಾಡಿದ್ರೆ ಬ್ರೆಜಿಲ್ ಏನಾಗಿದೆ ಬ್ರೆಜಿಲ್ ಹೈಯೆಸ್ಟ್ ಅವಾರ್ಡ್ ಕೂಡ ಅವರಿಗೆ ಕೊಟ್ಕೊಂಡಿದ್ದಾರೆ. ಇದಾದ ನಂತರ ನೆಕ್ಸ್ಟ್ ಅವ್ರು ಎಲ್ಲಿ ಹೋಗಿ ನಮಿಬಿಯಾಗೆ ನಮಿ ನಮಿಬಿಯಾಗೆ ಏನಾದ್ರೂ ವಿಸಿಟ್ ಕೊಡ್ತಾ ಇದ್ದಾರೆ. ಎಟ್ the same time ವಿಯೆಟ್ನಾಂಗೆ ಕೂಡ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಇದು ನಿಮಗೆ ಬೇಸಿಕ್ಸ್ ಅನ್ನ ಗೊತ್ತಿರಲಿ. ಜೊತೆಗೆ ಈವರೆಗೆ ನಾವು ಟ್ವೆಂಟಿ ಸಿಕ್ಸ್ ಹೈಯೆಸ್ಟ್ ಅವಾರ್ಡ್ ಅನ್ನ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಕೊಟ್ಕೊಂಡಿದ್ದಾರೆ. ಟ್ವೆಂಟಿ ಫೈವ್ ಅಲ್ಲಿ ನೋಡಿ, ಟ್ವೆಂಟಿ ಫೈವ್ ಅಲ್ಲಿ <clears throat> ಏನಾಗಿದೆ ಮಿತ್ರ ಶ್ರೀಲಂಕಾದನ್ನು ಕೊಟ್ಕೊಂಡಿದ್ದಾರೆ. ಜೊತೆಗೆ ನಮ್ದು ಗ್ರ್ಯಾಂಡ್ ಕಮಾಂಡರ್ ಪುರಸ್ಕೊಂಡು ಸೈಪ್ರಸ್ ಕೊಟ್ಟಿದ್ದಾರೆ. ಟೋಟಲ್ ಆರ್ ಪ್ರಶಸ್ತಿ ಏನಾಗಿದೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಆರ್ ನಮಗೆ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ ಬಂದಿದೆ. ಇದು ಬೇಸಿಕ್ಸ್ ಅನ್ನು ನೆನ್ಪಿಡೋ ಪ್ರಯತ್ನ ಮಾಡಿ. ನಿಮ್ಗೆ ಏನ್ ಕ್ವಶನ್ ಕೇಳಬಹುದು, ಒಂದೇ ವರ್ಷದಲ್ಲಿ ಐದು ಆರು ಬಂದಿರೋದ್ರಿಂದ ಆ ದೇಶಗಳು ಮತ್ತು ಆ highest civilian award match the following questions ಕೇಳಬಹುದು. ನಿಮಗೆ ಟಫ್ ಆಗತ್ತೆ, ಇವೆಲ್ಲ ಹೆಸರುಗಳನ್ನ ನೆನಪಿಡಕ್ಕೆ ನಿಮ್ಗೆ ಟಫ್ ಟಫ್ ಆಗ್ತದೆ. ಅದನ್ನೇನ್ ಮಾಡ್ಬೋದು ಅಂದ್ರೆ ನಿಮಗೆ ಒಂದು ಆ ದೇಶಗಳು ಮತ್ತು ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ ಗಳನ್ನ ಮ್ಯಾಚ್ the following questions ಕೇಳುವ ಸಾಧ್ಯತೆ ಇರ್ತದೆ, ಅದನ್ನ ನೆನ್ಪಿಡಿ. ಎಟ್ the same time ಈ ಐದು ದೇಶಗಳ ಬಗ್ಗೆ ಈ ಐದು ದೇಶಗಳ ಬಗ್ಗೆ ಯಾವ ಕಂಟಿನೆಂಟ್ ಅಲ್ಲಿ ಆ ದೇಶಗಳಿದಾವೆ, ಯಾವ ಕಂಟಿನೆಂಟ್ ಅಲ್ಲಿ ಇದಾವೆ, ಅವ್ರ ಕ್ಯಾಪಿಟಲ್ ಯಾವುದು, ಅವ್ರ ಕ್ಯಾಪಿಟಲ್ ಯಾವುದು, ಅವ್ರ ಕರೆನ್ಸಿ ಯಾವುದು, ಕರೆನ್ಸಿ ಯಾವುದು, ಜೊತೆಗೆ ಭಾರತ ಮತ್ತು ಭಾರತ ಮತ್ತು ಅವು ದೇಶಗಳ ಸಂಬಂಧಗಳನ್ನ ನೀವು ಬೇಸಿಕ್ ಇಷ್ಟ ಆದ್ರೂ ಬೇಸಿಕ್ಸ್ ಇಷ್ಟ ಆದ್ರೂ ನೀವೇನ್ ಮಾಡ್ಬೇಕಂದ್ರೆ ಅಧ್ಯಯನ ಮಾಡ್ಬೇಕಾಗತ್ತೆ. ಸಿ ಅಂಡ್ ಭಾರತದ ಕ್ರಮಗಳಲ್ಲಿ ನಾವು ಯು ಪಿ ಐ ಅನ್ನ ಯಾವುದು ಅಳಸ್ಕೊಂಡ ಮೊಟ್ಟ ಮೊದಲ ಕೆರಿಬಿಯನ್ ರಾಷ್ಟ್ರ ಕಂಡಾಗ ಐದು ದೇಶಗಳಲ್ಲಿ ಒಂದಿದೆ. ವಿಯೆಟ್ನಾಂ ಇದಕ್ಕೆ ಇಂಪಾರ್ಟೆಂಟ್ ಇದೆ. ಜೊತೆಗೆ ಈ ರೇರ್ ಅರ್ತ್ ಮಿನರಲ್ಸ್ ಅದಾವ ನೋಡಿ, ಈ ರೇರ್ ಅರ್ತ್ ಮಿನರಲ್ಸ್ ಮಿನರಲ್ಸ್ ಅನ್ನ ನಾವು ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆ ಮತ್ತು ಪೀಪಲ್ ಟು ಪೀಪಲ್ ಕನೆಕ್ಷನ್ ಮಾಡೋಕೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಬಹಳಷ್ಟು ನಾವು ಪ್ರಯತ್ನವನ್ನ ಮಾಡ್ತಾ ಇದೀವಿ. ಈ ದೇಶಗಳ ಬಗ್ಗೆ ಈ ಆರ್ಡರ್ ಗಳನ್ನ, ಹೈಯೆಸ್ಟ್ ಸಿವಿಲ್ ಅವಾರ್ಡ್ ಗಳನ್ನ, ಇದು ಬೇಸಿಕ್ಸ್ ಅನ್ನ ನೀವು ಅಧ್ಯಯನ ಮಾಡೋ ಪ್ರಯತ್ನ ಮಾಡಿ. ಎಟ್ the same time ಈ ಜಿಯೋಗ್ರಾಫಿಕಲ್ ಲೊಕೇಶನ್ ಅನ್ನ, ಈ ದೇಶಗಳ ಜಿಯೋಗ್ರಾಫಿಕಲ್ ಲೊಕೇಶನ್ಸ್ ಅನ್ನ ನೀವು ಸ್ವಲ್ಪ ಅಧ್ಯಯನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಮ್ಯಾಚ್ the following questions ಕೇಳ್ಬೋದು. ಇಲ್ಲಾಂದ್ರೆ ಈ ಐದು ದೇಶಗಳದ್ದು ಈ ಐದು ದೇಶಗಳದ್ದು ರಾಜಧಾನಿ ದೇಶಗಳು ಮತ್ತು ರಾಜಧಾನಿಗಳನ್ನ ಮ್ಯಾಚ್ the following questions ಕೇಳುವ ಸಾಧ್ಯತೆ ಕೂಡ ನಿಮಗೆ ಇರ್ತದೆ. ಸೊ ನೀವೇ ಥಿಂಕ್ ಮಾಡಿ, ಥಿಂಕ್ ಮಾಡಿದ್ಮೇಲೆ ಏನೇನ್ ಕ್ವಶನ್ಸ್ ಬರ್ಬೋದು, ಪ್ರಿವಿಯಸ್ ಅಲ್ಲಿ ಏನೇನ್ ಕ್ವಶನ್ಸ್ ಆಗಿದೆ, ಮುಂದೆ ಏನ್ ಕ್ವಶನ್ಸ್ ಬರ್ದು ಥಿಂಕ್ ಮಾಡಿ ನೀಟಾಗಿ ಅದ್ರ ತಕ್ಕಂತೆ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ನಿಮಗೆ ಎಕ್ಸಾಮ್ ಹಾಲಲ್ಲಿ ಈಸಿ ಆಗತ್ತಂತ ಹೇಳಬಹುದಾಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಫಸ್ಟ್ ನ್ಯೂಸ್ ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ಕೊಳ್ತೇನೆ. ನೆಕ್ಸ್ಟ್ ನೋಡಿ, ನೋಬೆಲ್ ಶಾಂತಿ ಪುರಸ್ಕಾರಕ್ಕೆ ಟ್ರಂಪ್ ನಾಮನಿರ್ದೇಶನ ನೆತನ್ಯಾಹು. ನಿಮಗೆಲ್ಲ ಗೊತ್ತಿದೆ ಏನಾಗಿದೆ ಅಂತಂದ್ರೆ, ಈಗ ನಮ್ದು ನೆತನ್ಯಾಹು ಇಸ್ರೇಲ್ನ ನೆತನ್ಯಾಹು ಏನ್ ಮಾಡಿದ್ದಾರೆ ಅಂದ್ರೆ ಟ್ರಂಪ್ ಅವರಿಗೆ ಏನ್ ಮಾಡಿ ನೋಬೆಲ್ ಶಾಂತಿ ಅವಾರ್ಡ್ ಕೊಡಿ. ಎಟ್ the same time ನಮ್ ಪಾಕಿಸ್ತಾನ್ ಜೋಕಿಸ್ತಾನ್ ಏನ್ ಮಾಡಿದೆ ಅಂದ್ರೆ, ಇದು ಪಾಕಿಸ್ತಾನ್ ಕೂಡ ಜೋಕ್ ಜೋಕ್ ಮಾಡ್ಕೋತಾ ಏನ್ ಮಾಡ್ಕೊಂಡು ನೋಬೆಲ್ಗೆ ನೋಬೆಲ್ ಅವಾರ್ಡ್ ಕೊಡ್ಬೇಕಂತ ಹೇಳಿದ್ದಾರೆ. ಸಿ ಯಾಕೆ ಕೊಡ್ಬೇಕಂತಂದ್ರೆ ಈಗ ಇಸ್ರೇಲ್ ಮತ್ತು ಇಸ್ರೇಲ್ ಮತ್ತು ಇಸ್ರೇಲ್ ಮತ್ತು ಇರಾನ್ ಏನ್ ಕಾರ್ಯಾಚರಣೆ ಮಾಡುದು, ಕಾರ್ಯಾಚರಣೆ ಸಿಕ್ಸ್ಟಿ ಡೇಸ್ ಏನ್ ಕಾರ್ಯಾಚರಣೆ ಮಾಡಿ ಅದರಲ್ಲಿ ಟ್ರಂಪ್ ಅವರ ಪಾತ್ರ ಏನಾಗಿದೆ ಅಂದ್ರೆ ಬಹಳಷ್ಟು ಏನಾದ್ರೆ ಇಂಪಾರ್ಟೆಂಟ್ ಇದೆ. ಅದನ್ನ ಹಿನ್ನೆಲೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡ್ಲಿಕ್ಕೆ ಟ್ರಂಪ್ ಅವರು ಬಹಳ ಇದು ಮಾಡಿದ ಮಧ್ಯಸ್ಥಿಕೆಯನ್ನು ವಹಿಸಿದ್ದಾರೆ ಎಂಬ ಅಂಶವನ್ನು ಕೂಡ ಅವರು ಏನ್ ಮಾಡ್ಕೊಂಡಿದ್ದಾರೆ ಹೇಳಿದ್ದಾರೆ. ಈಗ ನೀವೇನ್ ಮಾಡಿ ಈ ನೋಬೆಲ್ ಅವಾರ್ಡ್ ಬಗ್ಗೆ ಈ ನೋಬೆಲ್ ಅವಾರ್ಡ್ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಬಗ್ಗೆ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಈಗ ನಾನು ಹೋದ ತಿಂಗಳಲ್ಲಿ ಯಾರು ಈ ತಿಂಗಳ ಮಾಹಿತಿ ಮ್ಯಾಗಝಿನ್ ಬರುತ್ತೆ ನೋಡಿ ನಮ್ಮ ಕೆ ಪಿ ಎಸ್ ಸಿ ಅವ್ರದ್ದು, ಅದರಲ್ಲಿ ಲಾಸ್ಟ್ ಟೈಮ್ ಏನ್ ಮಾಡಿದ್ರು, ಪಾಕಿಸ್ತಾನ ಅವರಿಗೆ ನಾಮನಿರ್ದೇಶನ ಮಾಡಿದ್ರು ಟ್ರಂಪ್ ಅವರಿಗೆ. ಆ ಸಂದರ್ಭದಲ್ಲಿ ನಾವು ಏನ್ ಮಾಡ್ಕೊಂಡ್ವಿ ಅಂದ್ರೆ ನೋಬೆಲ್ ಅವಾರ್ಡ್ ಯಾವಾಗ ಬಂತು, ನೋಬೆಲ್ ಅವಾರ್ಡ್ ನ ಹಿನ್ನೆಲೆ ಏನು, ಐದು ಅವಾರ್ಡ್ಗಳು ಯಾವಾಗ ಬಂತು, ಮತ್ತು ಭಾರತೀಯರು ಯಾವಾಗ ಕೊಟ್ಕೊಂಡಿದ್ವಿ, ಹನ್ನೊಂದು ಜನ ಯಾರ್ಯಾರು ಭಾರತೀಯ ಕೊಟ್ಕೊಂಡಿವಿ, ಯಾವ ಕ್ಷೇತ್ರ ಕೊಟ್ಕೊಂಡಿದೀವಿ, ಮತ್ತೆ ಇತ್ತೀಚೆಗೆ ಫಸ್ಟ್ ಯಾವುದು ಹತ್ತೊಂಬತ್ತರ ಹದಿಮೂರರಲ್ಲಿ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ನಾವ್ ಏನ್ ಮಾಡಿ ರವೀಂದ್ರನಾಥ್ ಠಾಗೂರ್ ಅವರಿಗೆ ನಾವು ಸಾಹಿತ್ಯದಲ್ಲಿ ಪಡ್ಕೋತೀವಿ. ನೆಕ್ಸ್ಟ್ ಇತ್ತೀಚೆಗೆ ಕೈಲಾಸ್ ಸತ್ಯಾರ್ಥಿ ಕೈಲಾಸ್ ಸತ್ಯಾರ್ಥಿ ಮತ್ತು <clears throat> Abhijit Banerjee ಅನ್ನು ಕೊಟ್ಕೊಂಡಿವಿ. ಇವೆಲ್ಲವನ್ನ ನಾನು ಹಳೆ ಕ್ಲಾಸ್ ಅಲ್ಲಿ ಮತ್ತೆ ಹಿಂದಿನ ತಿಂಗಳಲ್ಲಿ ನಾನು ಡಿಸ್ಕಸ್ ಮಾಡ್ಕೊಂಡಿದ್ದೀನಿ. ಅದನ್ನ ಮತ್ತೆ ರಿಪೀಟ್ ಮಾಡೋದು ಬೇಡ, ಅದನ್ನ ನೀವು ಅಧ್ಯಯನ ಮಾಡೋ ಪ್ರಯತ್ನ ಮಾಡಿ. ಇಲ್ಲಿ ಏನ್ ಮಾಡು ಅಂದ್ರೆ ಈ ಜೊತೆಗೆ ಕಾರ್ಯಾಚರಣೆಗಳನ್ನ ಈ ಕಾರ್ಯಾಚರಣೆಗಳ ಬಗ್ಗೆ ನಾವು ಕ್ವಶನ್ಸ್ ಬಂದಿದೆ, ಆ ಕಾರ್ಯಾಚರಣೆಗಳನ್ನು ಸ್ವಲ್ಪ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಸಿ ಇದು ಏನಾಗಿದೆ ಅಂದ್ರೆ ಇಸ್ರೇಲ್ ಮತ್ತು ಇಸ್ರೇಲ್ ಮತ್ತು ಇರಾನ್ ನಡುವೆ ಇರಾನ್ ನಡುವೆ ಏನಾಗಿತ್ತದು ಉದ್ವಿಗ್ನ ಸ್ಥಿತಿ ಆಯ್ತಲ್ಲ, ಯುದ್ಧ ಆಯ್ತಲ್ಲ, ಅದ್ರ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಆಪರೇಷನ್ಸ್ ಗಳು ನಡೆದಿವೆ, ಹೌದಾ? ಇದರ ಮೇಲೆ ಯಾವ್ದು ಬೇಕಾದ್ರೆ ನಿಮಗೆ ಕ್ವಶನ್ಸ್ ಅನ್ನ ಕೇಳಬಹುದು, ಅಥವಾ ಮ್ಯಾಚ್ the following ಕೂಡ ಕ್ವಶನ್ಸ್ ಅನ್ನ ಕೇಳಬಹುದು. ಓಕೆ, ನೆಕ್ಸ್ಟ್ ನೋಡಿ, ಈ ಫಸ್ಟ್ ಮಾಡಿದ್ದು ಈ ಆಪರೇಷನ್ ರೈಸಿಂಗ್ ಲೈನ್ ಅನ್ನೋದು ಯಾವ್ದು ಮಾಡತ್ತದೆ, ಈ ಇಸ್ರೇಲ್ ಏನ್ ಮಾಡತ್ತಂದ್ರೆ ಇರಾನ್ ಮೇಲೆ ಇರಾನ್ ಮೇಲೆ ಏನ್ ಮಾಡುತ್ತೆ ಆಪರೇಷನ್ ರೈಸಿಂಗ್ ಲೈನ್ ಎಂಬ ಆಪರೇಷನ್ ಅನ್ನ ಮಾಡುತ್ತೆ. ಅದಕ್ಕೆ ವಿರುದ್ಧವಾಗಿ ಇರಾನ್ ಯಾವ್ದು ಮಾಡತ್ತಂದ್ರೆ ಆಪರೇಷನ್ ಟ್ರೂ ಪ್ರಾಮಿಸ್ ಅಥವಾ ಆಪರೇಷನ್ ಹೆರಾಲ್ಡ್ ಆಫ್ ವಿಕ್ಟರಿ ಏನ್ ಮಾಡತ್ತಂದ್ರೆ ಇದು ಇಸ್ರೇಲ್ ಮೇಲೆ ಏನ್ ಮಾಡತ್ತಂದ್ರೆ ಇದನ್ನ ಆಪರೇಷನ್ ಅನ್ನ ಯಾವುದು ನಿಮ್ ಇರಾನ್ ಮಾಡುತ್ತೆ. ಅದಕ್ಕೆ ವಿರುದ್ಧವಾಗಿ ಈ ಇರಾನ್ನ ಪರಮಾಣು ಘಟಕಗಳ ಮೇಲೆ ಇರಾನ್ನ ಪರಮಾಣು ಘಟಕಗಳ ದಾಳಿ ಮಾಡೋದಕ್ಕೆ ಆಪರೇಷನ್ ಮಿಡ್ ನೈಟ್ ಹ್ಯಾಮರ್ ಅನ್ನೋದು ಅಮೆರಿಕ ಏನು ಮಾಡುತ್ತೆ, ಆಪರೇಷನ್ ಮಾಡುತ್ತೆ. ಅಟ್ the same time ಈ ನಾವೇನ್ ಮಾಡ್ತೀವಿ ನೋಡಿ, ಈ ಭಾರತದ ವಿದ್ಯಾರ್ಥಿಗಳನ್ನ, ಭಾರತೀಯ ನಾಗರಿಕರನ್ನ ನಾವು ಇರಾನ್ನಿಂದ ಇರಾನ್ ಪ್ರದೇಶದಿಂದ ನಾವು ಭಾರತ ಕರ್ಕೊಂಡು ಮಾಡ್ತಾ ಆಪರೇಷನ್ ಸಿಂಧುವನ್ನ ನಾವು ಆಪರೇಷನ್ ಸಿಂಧುವನ್ನ ಮಾಡ್ತೀವಿ. ಆಪರೇಷನ್ ಸಿಂಧೂರ್ ನಮ್ಗೆ ಗೊತ್ತಿದೆ, ಪಹಲ್ಗಾಮ್ಗೆ ಹಾಕಿ ನಾವು ಪಾಕಿಸ್ತಾನ ವಿರುದ್ಧ ಮಾಡ್ತೀವಿ. ನಿಮಗ್ ಹೋಮ್ವರ್ಕ್ ಏನಂದ್ರೆ ಆಪರೇಷನ್ ಕೆಲ್ಲರ್ ಎದಕ್ ಮಾಡ್ತೀವಿ, ಕೆಲ್ಲರ್ ಎದಕ್ ಮಾಡ್ತೀವಿ, ಆಪರೇಷನ್ ಬ್ರಹ್ಮ ಯಾರಿಗ್ ಮಾಡ್ತೀವಿ ಅಂತ ನೀವು ಎರಡು ಆಪರೇಷನ್ಸ್ ಗಳನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಉಕ್ರೇನ್ ಯಾವ್ದು ಮಾಡಿದ್ರೆ ಆಪರೇಷನ್ ಸ್ಪೈಡರ್ ವೆಬ್ ಅನ್ನೋದು ಉಕ್ರೇನ್ ಮಾಡಿದ ಆಪರೇಷನ್ ಅನ್ನ ಮಾಡಿದೆ. ಈ ಎಲ್ಲದರ ಬಗ್ಗೆ ನಿಮಗೆ ಏನ್ ಮಾಡಬಹುದು ಅಂದ್ರೆ ಮ್ಯಾಚ್ the following questions ಕೇಳುವ ಸಾಧ್ಯತೆ ಇರ್ತದೆ. ಮ್ಯಾಚ್ the following questions ಪಕ್ಕಾ ಇದು, ಹೌದಾ? ಮ್ಯಾಚ್ the in case ಇದ್ರಲ್ಲಿ ಬಂದ ಅಂತಂದ್ರೆ ಮ್ಯಾಚ್ the following questions ಅನ್ನ ಕೇಳಕ್ಕೆ ಪ್ರಯತ್ನ ಮಾಡ್ತಾನೆ. ಯಾಕಂದ್ರೆ ಈ ನಾಲ್ಕು ಒಂದು ಎರಡು ಮೂರು ನಾಲ್ಕು ಆಪರೇಷನ್ಸ್ ಗಳು ಒಂದೇ ಇನ್ಸಿಡೆಂಟ್ ಗೆ ಸಂಬಂಧಿಸಿರೋದ್ರಿಂದ ಏನ್ ಗೊತ್ತಾ, ಈಸಿ ಇದೆ, ಹೌದಾ? ಪಾಸಿಬಿಲಿಟಿ ಒಂದು ಕ್ವಶನ್ಸ್ ಫ್ರೇಮ್ ಮಾಡಕ್ಕೆ ಎಕ್ಸಾಮಿನರ್ಗೆ ಈಸಿ ಆಗ್ತಾ ಹೋಗುತ್ತೆ. ಸೊ ಏನ್ ಮಾಡಬಹುದು ಅಂದ್ರೆ ಕ್ವಶನ್ಸ್ ಫ್ರೇಮ್ ಆಗುವ ಸಾಧ್ಯತೆ ಇರ್ತದೆ. ಇವನ್ನ ನೀಟಾಗಿ ನೆನಪಿಡುವ ಪ್ರಯತ್ನ ಮಾಡಿ ಅಂಡ್ ಹೋಮ್ವರ್ಕ್ ಮಾಡಿ. ಆಪರೇಷನ್ ಕೆಲ್ಲರ್ <coughs> ಎದಕ್ಕೆ ರಿಲೇಟೆಡ್ ಇದೆ, ಆಪರೇಷನ್ ಬ್ರಹ್ಮ ಎದಕ್ಕೆ ರಿಲೇಟೆಡ್ ಇದೆ, ನೆಕ್ಸ್ಟ್ ಆಪರೇಷನ್ ಸ್ಪೈಡರ್ ವೆಬ್ ಎದಕ್ಕೆ ರಿಲೇಟೆಡ್ ಇದೆ ಅನ್ನೋದು ಇವೇನ್ ಮಾಡಿ ಅಂದ್ರೆ ಅದಕ್ಕೆ ಕಾರಣಗಳನ್ನ ಸ್ವಲ್ಪ ನೀವು ಹೋಮ್ವರ್ಕ್ ಮಾಡ್ಬೇಕಾಗತ್ತೆ, ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ಎಲ್ಲ ನಾನೇ ಹೇಳಿಬಿಟ್ರೆ ನೀವೇನ್ ಮಾಡ್ತೀರಿ? ನೆಕ್ಸ್ಟ್ ನೋಡ್ರಿ, ಹೂತಿ ಬಂಡುಕೋರರ ದಾಳಿ, ಮೂವರ ಸಾವು. ಸೊ ಏನಾಗತ್ತೆ ನೋಡಿ, ಈ ರೆಡ್ ಸಿ ಇದೆಯಲ್ಲ, ಈ ರೆಡ್ ಸಿ ವಲಯದಲ್ಲಿ ಏನಾಗತ್ತಂದ್ರೆ ಒಂದು ದೋಣಿಯ ಮೇಲೆ ಈ ಹೂತಿ ಬಂಡುಕೋರರು ಏನ್ ಮಾಡ್ತಾರೆ ಅಂತಂದ್ರೆ ದಾಳಿ ಮಾಡ್ತಾರೆ. ಅದರಿಂದ ಮೂರು ಜನ ಸಾಕಾಗ್ತಾರೆ, ಏನು ಗೊತ್ತಾ, ಸಾಯ್ತಾರೆ, ಹೌದಾ? ನಿಮಗೆ ಬೇಸಿಕ್ಸ್ ಏನ್ ಗೊತ್ತಿದೆ ಅಂದ್ರೆ ಈ ಕೆಂಪು ಸಮುದ್ರದ ಮೂಲಕ ಕೆಂಪು ಸಮುದ್ರ ಎಲ್ಲಿದೆ, ಅದೇ ಬಾಬೆಲ್ ಎ ಮಂಡಪ್ ಸ್ಟ್ರೀಟ್ ಎಲ್ಲಿದೆ, ಗಲ್ಫ್ ಆಫ್ ಅಡೆನ್ ಎಲ್ಲಿದೆ, ಹೌದಾ? ಇದು ನಿಮಗೆ ಗೊತ್ತಿರ್ಲಿ. ಅಂಡ್ ನೆಕ್ಸ್ಟ್ ಸುಯೇಜ್ ಕೆನಾಲ್ ಎಲ್ಲಿದೆ ಅಂಡ್ ಸನಾಯ್ ಪೆನಿನ್ಸುಲಾ ಎಲ್ಲಿದೆ, ಈ ಇದ್ರ ಬಗ್ಗೆ ನಿಮಗೆ ಬೇಸಿಕ್ಸ್ ಅನ್ನ ಗೊತ್ತಿರ್ಬೇಕಾಗತ್ತೆ. ಯಾಕಂದ್ರೆ ಸಿ ನಿಮ್ಗೆ ಏನ್ ಕ್ವಶನ್ಸ್ ಕೇಳ್ಬೋದು, ನಾರ್ತ್ ನಾರ್ತ್ ಟು ಸೌತ್ ಏನ್ ಗೊತ್ತಾ, ನಾರ್ತ್ ಟು ಸೌತ್ ಏನ್ ಮಾಡ್ಬೋದು ಕ್ವಶನ್ಸ್ ಅನ್ನ ಕೇಳ್ಬೋದು. North to south Caspian Sea, Mediterranean Sea, next ಏನ್ ಗೊತ್ತಾ Persian Gulf, Red Sea, next Gulf of Aden ಅಂತ ಈ ರೀತಿ ನಿಮ್ಗೆ ನಾರ್ತ್ ಟು ಸೌತ್ ಏನ್ ಮಾಡಿದ್ರು ಕ್ವಶನ್ಸ್ ಕೇಳಬಹುದು ಒಂದೇದು. ಅಥವಾ east to west, east to west ಆದ್ರೆ ವೆಸ್ಟ್ ಟು ಈಸ್ಟ್ ಏನಾದ್ರು ನಿಮಗೆ ಕ್ವಶನ್ಸ್ ಕೇಳಬಹುದು. ಏನ್ ಕೇಳಬಹುದು, ಮೆಡಿಟೇರಿಯನ್ ಸಿ, ಹೌದಾ, ಸುಯೇಜ್ ಕೆನಾಲ್, ರೆಡ್ ಸಿ ಮತ್ತು ಪರ್ಷಿಯನ್ ಗಲ್ಫ್ ಮತ್ತು ಗಲ್ಫ್ ಆಫ್ ಅಡೆನ್ ಕೂಡ ನಿಮ್ಗೆ ಈ ರೀತಿನೂ ಕೂಡ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತವೆ. ಅಂಡ್ ನಿಮಗೆಲ್ಲ ಗೊತ್ತಿದೆ ರೆಡ್ ಸಿ ಕ್ರೈಸಿಸ್ ಕೂಡ ರೆಡ್ ಸಿ ಕ್ರೈಸಿಸ್ ಕೂಡ ಉಂಟಾಗಿದೆ, ಇದನ್ನು ಕೂಡ ನಿಮ್ಗೆ ಗೊತ್ತಿದೆ. ರೆಡ್ ಸಿ ಕ್ರೈಸಿಸ್ ಎದಕ್ಕಿದೆ, ಹೌದಾ? ನೆಕ್ಸ್ಟ್ ಏನ್ ಗೊತ್ತಾ, ಸ್ಟ್ರೀಟ್ ಆಫ್ ಹಾರ್ಮೋಜ್ ಎದಕ್ಕೆ ನ್ಯೂಸ್ ಅಲ್ಲಿ ಇತ್ತು, ಅವೆಲ್ಲವನ್ನ ನಿಮಗೆ ಗೊತ್ತಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. Strait of Strait of Hormuz ಎದಕ್ಕೆ ರಿಲೇಟೆಡ್ ಇತ್ತು, ಇರಾನ್ ಅದಕ್ಕೆ ಯಾಕೆ ಬಂದ್ ಮಾಡ್ತಾ ಇದ್ದು, ಇವೆಲ್ಲವನ್ನ ನನ್ನ ಹಿಂದಿನ ತರಗತಿಗಳಲ್ಲಿ ಡಿಟೇಲ್ ಆಗಿ ಡಿಸ್ಕಸ್ ಮಾಡ್ಕೊಂಡಿದ್ದೀನಿ. ಅದನ್ನೇ ರಿಪೀಟ್ ಮಾಡಿದ್ರೆ ಮುಂದಿನ ಕ್ಲಾಸ್ಗೆ ಸ್ವಲ್ಪ ಜಾಸ್ತಿ ಸಮಯ ಆಗತ್ತೆ. ಸೊ ಇದನ್ನ ನೀವೇನ್ ಮಾಡಿದ್ರೆ ಬೇಸಿಕ್ಸ್ ಅನ್ನ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ವೀಸಾ ಮುಕ್ತ ಪ್ರವೇಶ, ಎಪ್ಪತ್ನಾಲ್ಕು ದೇಶಗಳಿಗೆ ಪ್ರವೇಶ. ಸಿ ಚೀನಾ ಏನ್ ಮಾಡಿದೆ ಅಂದ್ರೆ, ಚೀನಾ ಚೀನಾ ಏನ್ ಮಾಡ್ತಾ ಇದೆ ಅಂದ್ರೆ ಪ್ರವಾಸೋದ್ಯಮವನ್ನ ಪ್ರವಾಸೋದ್ಯಮವನ್ನ ಪ್ರಮೋಟ್ ಮಾಡಕ್ಕೆ ಏನ್ ಗೊತ್ತಾ ಸಾಕಷ್ಟು ಏನ್ ಕ್ರಮ ಕೈಗೊಳ್ತಾ ಇದೆ. ಆ ಅದರ ಹಿನ್ನೆಲೆಯಲ್ಲಿ ಎಪ್ಪತ್ನಾಲ್ಕು ದೇಶಗಳಿಗೆ ವೀಸಾ ಮುಕ್ತ ಏನ್ ಮಾಡಿದೆ ಅಂದ್ರೆ ಅವಕಾಶವನ್ನ ಕಲ್ಪಿಸಿ ಕೊಟ್ಟಿದೆ. ನಿಮಗಿದು ಗೊತ್ತಿರ್ಲಿ, ಹೌದಾ? ಒಟ್ಟಾರೆಯಾಗಿ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಏನು ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ವೀಸಾ ಇಲ್ಲದೆ ಚೀನಾಕ್ಕೆ ಎರಡು ಕೋಟಿ ವಿದೇಶಿಗಳು ಎರಡು ಕೋಟಿ ಎರಡು ಕೋಟಿ ವಿದೇಶಿಗರು ಎರಡು ಕೋಟಿ ವಿದೇಶಿಗರು ಚೀನಾಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಜಸ್ಟ್ ನಿಮ್ಗೆ ಗೊತ್ತಿರ್ಲಿ, ಪ್ರವಾಸೋದ್ಯಮನ ಉತ್ತೇಜಿಸಲು ಈ ಕೆಳಗಿನ ಯಾವ ದೇಶವು ಇತ್ತೀಚಿನ ಎಪ್ಪತ್ತೆರಡು ದೇಶಗಳಿಗೆ ವೀಸಾ ಮುಕ್ತ ಅವಕಾಶವನ್ನು ಮಾಡಿಕೊಟ್ಟಿದೆ ಎಂಬ ಕ್ವಶನ್ಸ್ ಅನ್ನ ಕೇಳಿದ್ರೆ ಇಷ್ಟು ಬೇಸಿಕ್ ಚೀನಾ ಮಾಡ್ತಿನ್ನೋದು ನಿಮಗೆ ಗೊತ್ತಿದ್ರೆ there is a more than enough. Okay, next ನೋಡಿ, ಪ್ರತಿ ಸುಂಕ ಆಗಸ್ಟ್ ಒಂದಕ್ಕೆ ಅವರಿಗೆ ಇಲ್ಲ. ಸಿ ನಿಮಗೆಲ್ಲ ಗೊತ್ತಿದೆ ಏನ್ ಮಾಡಿದಾರೆ ಅಂತ ಟ್ರಂಪ್ ಸಾಹೇಬ್ರು ಬಂದ ಮೇಲೆ ಏನ್ ಮಾಡ್ತಾ ಇದ್ರೆ ಬೇರೆ ಬೇರೆ ಏನ್ ಗೊತ್ತಾ, ಅವರು ಅಮೆರಿಕ ಫಸ್ಟ್ ಇಂಟ್ರೆಸ್ಟ್ ಅನ್ನು ಕಾಪಾಡಕ್ಕೆ ಅವರು ಸುಂಕ ವಿಧಿಸಲು ಏನ್ ಮಾಡ್ತಾ ಇದ್ರು ಅಂತಂದ್ರೆ ಒಂದು ಯೋಜನೆಯನ್ನ ಬಿಲ್ ಅನ್ನ ಪಾಸ್ ಮಾಡಿದ್ರು. ಅದನ್ನ ಆಕ್ಚುಲಿ ನಮ್ಮ ಏಪ್ರಿಲ್ ಏಳರಿಂದ ಅದು ಸ್ಟಾರ್ಟ್ ಆಗ್ಬೇಕು, ಅದನ್ನ ಮತ್ತೆ ಆಗಸ್ಟ್ ಒಂದುವರೆಗೆ ಏನ್ ಮಾಡಿದ್ದಾರೆ, ವಿಸ್ತರಣೆ ಮಾಡಿದ್ದಾರೆ. ಅಂಡ್ ಕೆಲವೊಂದು ದೇಶಗಳಿಗೆ, ಐದಾರು ದೇಶಗಳಿಗೆ ಆಲ್ರೆಡಿ ಅವರು ವಿಧಿಸಿದ್ದಾರೆ, ಭಾರತ ಅದರಲ್ಲಿ ಇಲ್ಲ. ಸೊ ಭಾರತ ಮತ್ತು ಅಂಡ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಭಾರತದ ಜೊತೆ ನಾವು ದೊಡ್ಡ ಒಪ್ಪಂದವನ್ನ ನಾವು ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಅಮೆರಿಕ ಮತ್ತು ಸಿ ಅಮೆರಿಕ ಮತ್ತು ಇಂಡಿಯಾ ಇಂಡಿಯಾ ಮತ್ತು ಯು ಎಸ್ ಅದು ಈಗ ಟೈಟ್ ಟೈ ಟೈಟ್ ನಡೀತಾ ಇದೆ ಈಗ. ಯಾಕಂದ್ರೆ ಸಿ ಈಗ ಅವ್ರು ಡೊನಾಲ್ಡ್ ಟ್ರಂಪ್ ಅವರು ನನ್ ಇದು ಸುಂಕ ಹಾಕ್ತೇನೆ ಅಂತಾರೆ, ಭಾರತ ಅದನ್ನ ಕನ್ವೆ ಮಾಡ್ತಾ ಇದೆ, ಕೌಂಟರ್ ಅಟ್ಯಾಕ್ ಮತ್ತು ಸುಂಕ ಹಾಕ್ಬೋದಾ, ಎಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. India and India and American relations ಬಗ್ಗೆ ನೀವೇನ್ ಮಾಡಿ ಅಂದ್ರೆ ಒಂದು ಹತ್ತರಿಂದ ಹದಿನೈದು ಪಾಯಿಂಟ್ಸ್ಗಳು ನೈನ್ಟೀನ್ ಫಿಫ್ಟಿಯಿಂದ ನೈನ್ ಟ್ವೆಂಟಿ ಟ್ವೆಂಟಿ ಫೈವ್ ವರೆಗೆ ಟ್ವೆಂಟಿ ಟ್ವೆಂಟಿ ಫೈವ್ ವರೆಗೆ ಒಂದು ಹತ್ತು ಹದಿನೈದು ಪಾಯಿಂಟ್ಸ್ ಗಳನ್ನ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ಸ್ ಗಳನ್ನ ನೀವು ಮೈಂಡ್ ಅಲ್ಲಿ ನೀವು ಕ್ಯಾಚ್ ಅಪ್ ಮಾಡಿ. ಯಾಕಂದ್ರೆ ಸಿ ನಿಮ್ಗೆ ನಾಳೆ ಕ್ವಶನ್ಸ್ ಕೇಳಿದನ್ನ ಕೇಳಿದ ಅಂತಾರೆ ಅಮೆರಿಕ ಮತ್ತು ಭಾರತದ ಸಂಬಂಧವನ್ನು ಕುರಿತು ಚರ್ಚಿಸಿ ಅಂದಾಗ ಎಟ್ ಲೀಸ್ಟ್ ನಿಮ್ಮ ಹತ್ರ ನೈನ್ಟೀನ್ ಫಿಫ್ಟೀಸ್ ಅಲ್ಲಿ ಏನಾಯ್ತು, ಸಿಕ್ಸ್ಟೀಸ್ ಅಲ್ಲಿ ಏನಾಯ್ತು, ಸೆವೆಂಟೀಸ್ ಅಲ್ಲಿ ಏನಾಯ್ತು, ಏಟೀಸ್ ಅಲ್ಲಿ ಏನಾಯ್ತು, ನೈಂಟೀಸ್ ಅಲ್ಲಿ ಏನಾಯ್ತು, ಟ್ವೆಂಟಿ ಟೂ ತೌಸಂಡ್ ಏನಾಯ್ತು, twenty two twenty two twenty two ಇರಾದಲ್ಲಿ ಏನಾಯ್ತು, ಇತ್ತೀಚೆಗೆ two thousand ten fifteen and twenty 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 five ಅಲ್ಲಿ ಏನಾಗಿದೆ, at least ಒಂದು ten to fifteen points you have to remember, ಹೌದಾ? ಏನೇನು ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗಿದೆ ಅದನ್ನು ಸ್ವಲ್ಪ ನೆನ್ಪಿಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಕ್ವಾಂಟಮ್ ಇಂಡಿಯಾ ಕ್ವಾಂಟಮ್ ಇಂಡಿಯಾ ಸಮಾವೇಶ ಇಪ್ಪತ್ತಿಪ್ಪತ್ತೈದರ ಜುಲೈ ಮೂವತ್ತೊಂದರಿಂದ ಆಗಸ್ಟ್ ಒಂದರವರೆಗೆ ಆಯೋಜನಿಸಿ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏನಾಗಿದ್ರೆ, ಇದು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏನಾಗ್ತಾ ಇದ್ರೆ ಕ್ವಾಂಟಮ್ ಇಂಡಿಯಾ ಸಮಾವೇಶ ನಡೀತಾ ಇದೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ ಈ ಕ್ವಾಂಟಮ್ ಕಂಪ್ಯೂಟರ್ ಮತ್ತು ಫೈನಾನ್ಸ್ ಎ ಐ ಕ್ವಾಂಟಮ್ಸ್ ಗಳನ್ನ ಅಭಿವೃದ್ಧಿಪಡಿಸಬೇಕು. ಜೊತೆಗೆ ಎಟ್ the same time ಅಂತಂದ್ರೆ ಕ್ವಾಂಟಮ್ ಕ್ಷೇತ್ರದಲ್ಲಿ ನಮ್ಮದೇ ಆದ ಒಂದು ನಿರ್ದಿಷ್ಟ ಗುರಿಯನ್ನು ನಿಗದಿಪಡಿಸಿ ಕ್ವಾಂಟಮ್ ಕಂಪ್ಯೂಟಿಂಗ್ ಕ್ಷೇತ್ರದಲ್ಲಿ ನಮ್ಮನ್ನ ಭಾರತವನ್ನು ಸದೃಢವಾಗಿ ಮಾಡುವ ಉದ್ದೇಶದಿಂದ ನಾವೇನ್ ಮಾಡ್ತಾ ಇದೀವಿ, ಸಮಾವೇಶನ ಆಯೋಜನೆ ಮಾಡ್ತಾ ಇದೀವಿ. ಇದು ಬೆಂಗಳೂರಿನಲ್ಲಿ ನಡೀತಾ ಇದೆ. ಎಲ್ಲಿ? ಬೆಂಗಳೂರಿನಲ್ಲಿ ನಡೀತಾ ಇದೆ. Very important. ನಮ್ ಬೆಂಗಳೂರಲ್ಲಿ ನಡೀತದ್ರಿಂದ ನಮ್ಗೆ ಏನಾಗುತ್ತೆ ಅಂದ್ರೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಯಾವಾಗಿಂದ ನಡೀತಾ ಇದೆ? ಆಗಸ್ಟ್ ಜುಲೈ ಮೂವತ್ತೊಂದರಿಂದ ಜುಲೈ ಮೂವತ್ತೊಂದರ ಆಗಸ್ಟ್ ಒಂದರ ನಡೀತಾ ಇದೆ. ಇದನ್ನ ಯಾರು ಇದರಲ್ಲಿ ಸಾಕಷ್ಟು ಈಗ ನೋಬೆಲ್ ಪುರಸ್ಕೃತರಾದ ಯಾವ್ದು ಪ್ರೊಫೆಸರ್ ಡಂಕನ್ ಹಲ್ದಾನೆ, ಡೇವಿಡ್ ಗ್ರಾಸ್ ಅಂತ ಏನ್ ಗೊತ್ತಾ ಕ್ವಾಂಟಮ್ ಕಂಪ್ಯೂಟಿಂಗ್ ಅಲ್ಲಿ ನೋಬೆಲ್ ಪಡೆದಂತಹ ದೊಡ್ಡ ಏನ್ ಗೊತ್ತಾ ವಿಜ್ಞಾನಿಗಳು ಕೂಡ ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ. ನೀವು ಬೇಸಿಕ್ ಗೊತ್ತಿರ್ಲಿ, ಕ್ವಾಂಟಮ್ ತಂತ್ರಜ್ಞಾನಕ್ಕೆ ಅಭಿವೃದ್ಧಿಪಡಿಸಲು ನಾವು ಕ್ವಾಂಟಮ್ ಇಂಡಿಯಾ ಸಮಾವೇಶವನ್ನ ಟ್ವೆಂಟಿ ಟ್ವೆಂಟಿ ಫೈವ್ ಮಾಡ್ತಾ ಇದೀವಿ. ಎಲ್ಲಿ ಮಾಡ್ತಾ ಇದೀವಿ? ಬೆಂಗಳೂರಲ್ಲಿ ಮಾಡ್ತಾ ಇದೀವಿ. ಇಷ್ಟು ಬೇಸಿಕ್ ಗೊತ್ತಿದ್ರೆ there is a more than enough. And Karnataka ಏನ್ ಮಾಡ್ತಾ ಇದೆ ಅಂದ್ರೆ ಕರ್ನಾಟಕ ಕ್ವಾಂಟಮ್ ಇನ್ ಸೆಕ್ಯೂರಿಟಿ ಏನ್ ಗೊತ್ತಾ ಏನ್ ಮಾಡ್ತಾ ಇದೀವಿ, ಒಂದು ಕ್ರಿಯಾ ಯೋಜನೆಯನ್ನ, ಒಂದು ಕರ್ನಾಟಕದಲ್ಲಿ ಒಂದು ಕ್ವಾಂಟಮ್ ಕ್ರಿಯಾ ಯೋಜನೆಯನ್ನ ನಾವು ಏನ್ ಮಾಡ್ತಾ ಇದೀವಿ, ರೂಪಿಸ್ತೆ ಮಾಡ್ತಾ ಇದೀವಿ. ಸೊ ಈ ಕ್ಷೇತ್ರದಲ್ಲಿ ನಾವೇನ್ ಮಾಡ್ಬೋದು ಅಂದ್ರೆ ಎಕ್ಸೆಲ್ ಮಾಡಕ್ಕೆ ನಾವು ಕೂಡ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಇದು ನಿಮಗೆ ಗೊತ್ತಿದ್ರೆ there is a more than enough. Okay, and what is quantum computer ಅಂದ್ರೆ ಏನು, ಅದು ಅದರ ಅಪ್ಲಿಕೇಶನ್ ಏನು, ಮತ್ತೆ <clears throat> super computing ಅಂದ್ರೆ ಏನು, ಅದ್ರ ಬಗ್ಗೆ ಬೇಸಿಕ್ಸ್ ಅನ್ನ ನೀವೆಲ್ಲ ಓದ್ತೀರಂತ ನಾನು ಭಾವಿಸ್ಕೊಳ್ತೀನಿ. ಓಕೆ, ನೆಕ್ಸ್ಟ್ ನೋಡಿ, ಆಸ್ಡೆನ್ ಪ್ರಶಸ್ತಿಗೆ ಪಾತ್ರವಾಗಿರುವ ಸೆಲ್ಕೋಗೆ ಕೇಂದ್ರ ಪರ್ಯಾಯ ಇಂಧನ ಸಚಿವ ಜೋಶಿ ಅವರು ಶ್ಲಾಘನೆ. ಸಿ ಇದನ್ನ ಈ ಆಸ್ಡೆನ್ ಪ್ರಶಸ್ತಿಯನ್ನ ನಾವು ರಿನ್ಯೂವಬಲ್ ಎನರ್ಜಿ ಕ್ಷೇತ್ರಕ್ಕೆ ಯಾರು ಕೆಲಸ ಮಾಡ್ತಾರೆ ಅವರಿಗೆ ಈ ಪ್ರಶಸ್ತಿಯನ್ನ ನಾವು ಕೊಡ್ತೀವಿ. ಈ ನಮ್ ಕರ್ನಾಟಕ <coughs> ನಮ್ ಕರ್ನಾಟಕದಲ್ಲಿ ಆ, ಸಂಸ್ಥೆ ಆದಂತ ಈ ಸೆಲ್ಕೋ ಕಂಪನಿ ಕಳೆದ ಮೂರು ವರ್ಷಗಳಿಂದ ಮೂರು ವರ್ಷಗಳಿಂದ ರೆಗ್ಯುಲರ್ ಮೂರು ವರ್ಷಗಳಿಂದ ರೆಗ್ಯುಲರ್ ಆಗಿ ಈ ಪ್ರಶಸ್ತಿಯನ್ನ ನಮ್ ಸೆಲ್ಕೋ ಸಂಸ್ಥೆನೆ ಏನಂದ್ರೆ ಪಡ್ಕೊಂಡಿದೆ. ಇದನ್ನ ಈ ಆಸ್ಡೆನ್ ಪ್ರಶಸ್ತಿಯನ್ನ ನಾವೇನಂದ್ರೆ ಗ್ರೀನ್ ಆಸ್ಕರ್ ಅಂತ ಕೂಡ ಇದನ್ನ ಕರಿತೀವಿ. It is known as green Oscar ಅಂತ ಕೂಡ ಇದನ್ನ ನಾವು ಗ್ರೀನ್ ಆಸ್ಕರ್ ಅಂತ ಕೂಡ ಇದನ್ನ ಕರಿತೀವಿ. ಓಕೆ, ಇದನ್ನ ಒಂದ್ಸಾರಿ ಕ್ವಶನ್ಸ್ ಅಲ್ಲಿ ಕೇಳ್ಕೊಂಡಿದ್ದಾನೆ. ಈ ಕೆಳಗಿನ ಯಾವ ಪ್ರಶಸ್ತಿಯನ್ನ ಗ್ರೀನ್ ಆಸ್ಕರ್ ಅಂತ ಕರಿತೀವಿ ಒಂದೊಂದ್ಸಾರಿ ಕ್ವಶನ್ಸ್ ಕೇಳ್ಕೊಂಡಿದ್ದಾನೆ, ಅದನ್ನ ಸ್ವಲ್ಪ ನೆನ್ಪಿಡೋ ಪ್ರಯತ್ನ ಮಾಡಿ. ಅಂಡ್ ಇತ್ತೀಚೆಗೆ ಏನ್ ಗೊತ್ತಾ, ಥರ್ಡ್ ಟೈಮ್ ಪಡ್ಕೊಂಡಿದ್ದಾರೆ. ಅಂಡ್ ಮೋರೆ ಅವ್ರು ನೋಡಿ, ಪರ್ಯಾಯ ಇಂಧನ ಸಚಿವರು ಈಗ ನೆಕ್ಸ್ಟ್ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ ಏನ್ ಕೊಡ್ತಾ ಇದ್ದಾರೆ, ಅದನ್ನ ಶ್ಲಾಘನೆ ಮಾಡ್ತಾ ಇದೆ. It is a very important for our ಏನು ನಮ್ದು ಸೆಕ್ಯೂರಿಟಿಗೆ, ನಮ್ಮ ಸ ಇದು ಇಂಧನ ಸೆಕ ಇಂಧನ ಭದ್ರತೆಗೆ ಇದು ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಅದನ್ನ ಸ್ವಲ್ಪ ನೀವು ನೆನಪಿಡ್ಬೇಕಾಗತ್ತೆ, ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, E R A S R ಪರೀಕ್ಷೆ ಯಶಸ್ವಿ. ಈಗ ನಾವ್ ಏನ್ ಮಾಡಿದ್ವಿ ಗೊತ್ತಾ ಅದನ್ನ, ಇದು ಒಂದು ಕ್ಷಿಪಣಿಯನ್ನ ನಾವೇನ್ ಮಾಡ್ಕೊಂಡಿವಿ ಅಂತಂದ್ರೆ, ಇದು ಒಂದು ನೌಕಾ ಜಲಾಂತರ್ಗಾಮಿ ನೌಕಾ ಮೇಲೆ ಒಂದು ಕ್ಷಿಪಣಿಯನ್ನ ಪರೀಕ್ಷೆ ಮಾಡಿದ್ವಿ ನಾವು. ಕ್ಷಿಪಣಿ ಕ್ಷಿಪಣಿ ಹೌದಾ, ಈ ಕ್ಷಿಪಣಿ ಪರೀಕ್ಷೆನ ಮಾಡಿದ್ವಿ. ಇದರ ಉದ್ದೇಶ ಏನ್ ಗೊತ್ತಾ, ಇದು ಬಹುದೂರದಿಂದಲೇ ಈಗ ಬಹುದೂರದಿಂದಲೇ ನಾವೇನ್ ಮಾಡಬಹುದು, ಶತ್ರುಗಳನ್ನ ಶತ್ರುಗಳನ್ನ ನಾವು ನಾಶಪಡಿಸುವ ಒಂದು ಕ್ಷಿಪಣಿಯನ್ನ ಪರೀಕ್ಷೆ ಮಾಡ್ಕೊಂಡಿವಿ. ಯಾವ್ದಂತಂದ್ರೆ I N S I N S Kava Kavaratti, I N S I N S Kavaratti ಏನ್ ಗೊತ್ತಾ, I N S Kavaratti ಮೂಲಕ ನಾವು ಏನ್ ಮಾಡ್ಕೊಂಡಿವಿ, ಇದನ್ನ ಪರೀಕ್ಷೆಯನ್ನ ಮಾಡ್ಕೊಂಡಿವಿ ನೌಕೆಯಿಂದ. I N S Kavaratti ಯುದ್ಧ ನೌಕೆಯಿಂದ ನಾವೇನ್ ಮಾಡ್ಕೊಂಡಿವಿ, ಯುದ್ಧ ನೌಕೆಯಿಂದ ಇದನ್ನ ಪರೀಕ್ಷೆ ಮಾಡ್ಕೊಂಡಿವಿ. ಇಷ್ಟು ನಿಮ್ಗೆ ಗೊತ್ತಿದ್ರೆ there is a more than enough. ಒಂದು ಸ್ಮಾರ್ಟ್ ನ್ಯೂಸ್ ಇದೆ ಈ I N S Kavaratti ಜೊತೆಗೆ ವಿಕ್ರಾಂತ್ ಅಂದ್ರೆ ಏನು, ನೆಕ್ಸ್ಟ್ ಏನ್ ಗೊತ್ತಾ ಕಲ್ವೇರಿ ಮಾಡೆಲ್ ಅಂದ್ರೆ ಏನು, ಪ್ರಾಜೆಕ್ಟ್ ಸೆವೆಂಟಿ ಫೈವ್ ಅಂದ್ರೆ ಏನು, ಅವೆಲ್ಲವನ್ನ ನೀವು ಡಿಸ್ಕಸ್ ಮಾಡಿ ನೀವು ಓದ್ಕೊಂಡಿದ್ದೀರ ಅಂತ ನಾನು ಭಾವಿಸ್ಕೊಳ್ತೇನೆ. ಸಿ ಈಗ ಡಿಫೆನ್ಸ್ ಅನ್ನ ಡಿಫೆನ್ಸ್ ಅನ್ನ ಡಿಫೆನ್ಸ್ ಅನ್ನ ಏನ್ ಮಾಡಿ ಅಂದ್ರೆ ಡಿಫೆನ್ಸ್ ಟಾಪಿಕ್ ಅನ್ನ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಈ ನೈನ್ತ್ ಬುಕ್ ತಗೊಳ್ಳಿ, ನೈನ್ತ್ ಬುಕ್ ತಗೊಂಡು ಅದ್ರಲ್ಲಿ ಒಂಬತ್ತನೇ ತರಗತಿಯಲ್ಲಿ ನಮ್ಮ ರಕ್ಷಣೆ ಅಂತ ಒಂದು ಪಾಠ ಇದೆ. ಆ ನಮ್ಮ ರಕ್ಷಣೆ ಪಾಠವನ್ನು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಓದಿ, ಅದನ್ನು ಓದಿದ ನಂತರ ಅದನ್ನ ಕರೆಂಟ್ ಅಫೇರ್ಸ್ ಅಲ್ಲಿ ಏನ್ ಮಾಡಿ ಅಂದ್ರೆ ಟಚ್ ಮಾಡಿ. ಹೆಂಗ್ ಟಚ್ ಮಾಡಿದ್ರ, ಲಾಸ್ಟ್ ಒನ್ ಇಯರ್ ಅಲ್ಲಿ ಏನಾಗಿದೆ ಗೊತ್ತಾ, ಈ ಜನವರಿಯಿಂದ ಇಲ್ಲಿವರೆಗೆ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಏನೇನ್ ಡೆವಲಪ್ಮೆಂಟ್ ಆಗಿದೆ ಆ ಎಲ್ಲವನ್ನ ನೀವೇನ್ ಮಾಡಿ ಅಂದ್ರೆ ಕರೆಂಟ್ ಅಫೇರ್ಸ್ ಅನ್ನ ಟಚ್ ಮಾಡಿ. ಅಂದ್ರೆ ಈಗ ಅದು ನೌಕಾಪಡೆಯಲ್ಲಿ ಏನೇನ್ ಡೆವಲಪ್ಮೆಂಟ್ಸ್ ಆಗಿದೆ, ನೌಕಾ ಜೊತೆಗೆ ನಮ್ಮ ವಾಯುಪಡೆಯಲ್ಲಿ ಏನ್ ಡೆವಲಪ್ಮೆಂಟ್ ಆಗಿದೆ, ಜೊತೆಗೆ ನಮ್ದು ಏರ್ ಫೋರ್ಸ್ ಅಲ್ಲಿ ಏನ್ ಡೆವಲಪ್ಮೆಂಟ್ ಆಗಿದೆ, ಆ ಎಲ್ಲವನ್ನ ನೀವು ಕರೆಂಟ್ ಅಫೇರ್ಸ್ ಗೆ ಟಚ್ ಮಾಡುವ ಪ್ರಯತ್ನವನ್ನು ಮಾಡಿ. ಹಿಂಗ್ ಮಾಡಿದ್ರೆ ಬೇಸಿಕ್ ಹೋದ್ರೆ ಬುಕ್ಕಿಶ್ ಕ್ವಶನ್ಸ್ ಬರ್ತವೆ, ಇನ್ ಕೇಸ್ ಕರೆಂಟ್ ಅಫೇರ್ ಕೇಳಿದ್ರೆ ಯೋಜನೆಗಳು ಬರ್ತವೆ. ಅದನ್ನ ಬಿಟ್ರೆ ಈಗ ಆಪರೇಷನ್ಸ್ ಗಳನ್ನ ಹೇಳ್ತಾ ಇದ್ದೀನಲ್ಲ, ಈ operation Sindoor, operation hammer, operation promise three ಇಂಥ ಆಪರೇಷನ್ಸ್ ಗಳ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇದೆ. ಸೊ ನೀವು ಇಡೀ ಟಾಪಿಕ್ ಅನ್ನ ನಿಮ್ ಕೈ ಮೇಲೆ ನೀವು ಇಟ್ಕೊಳ್ಳುವ ಪ್ರಯತ್ನವನ್ನ ಮಾಡಿ ಅಂತ ನಾನು ಇಂಡೈರೆಕ್ಟ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ಓಕೆ, ನೆಕ್ಸ್ಟ್ ನೋಡಿ, ಜನ್ಧನ್ ಖಾತೆ ಮೂರು ತಿಂಗಳು ಅಭಿಯಾನ. ಸಿ ಏನಾಗಿದೆ ಗೊತ್ತಾ, ಈಗ ಜನ್ಧನ್ ಖಾತೆ ನಾವು ಫೈನಾನ್ಷಿಯಲ್ ಇನ್ಕ್ಲೂಷನ್ ಮಾಡಕ್ಕೆ ಫೈನಾನ್ಷಿಯಲ್ ಇನ್ಕ್ಲೂಷನ್ ಮಾಡಕ್ಕೆ ಅಥವಾ ಆರ್ಥಿಕ ಒಳಗೊಳ್ಳುವಿಕೆಯನ್ನ ನಾವು ಪ್ರಮೋಷನ್ ಮಾಡಕ್ ನಾವ್ ಏನೇನು ಯೋಜನೆ ಜಾರಿಗೆ ತಂದಿವಿ. ಸಿ ಜನ್ಧನ್ ಯೋಜನೆ, ಜನ್ ಜೀವನ್ ಜನ್ ಜೀವ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಜೊತೆಗೆ ಸುರಕ್ಷಾ ಬಿಮಾ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ, ಇಂಥ ಒಂದು ನಾಲ್ಕೈದು ಯೋಜನೆಗಳನ್ನ ನಾವೇನ್ ಮಾಡ್ಕೊಂಡಿವಿ ಅಂತಂದ್ರೆ ನಾವು ಫೈನಾನ್ಷಿಯಲ್ ಇನ್ಕ್ಲೂಷನ್ ಮಾಡಕ್ ಬರ್ತಾ ಇದೀವಿ. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಇವುಗಳಿಗ ಇವುಗಳ ಸ್ಪಂದನೆ ಏನಾಗ್ತಾ ಅಂದ್ರೆ ಕಡಿಮೆ ಆಗ್ತಾ ಇದೆ. ಸೊ ಇದನ್ನ ಸ್ಪಾ ಇದನ್ನ ಪ್ರಮೋಷನ್ ಮಾಡಕ್ಕೆ ಇವುಗಳ ಆಸಕ್ತಿ ವಹಿಸಲು ನಾವು ಮೂರು ತಿಂಗಳು ಏನ್ ಮಾಡ್ತಾ ಇದೀವಿ, ಒಂದು ಅಭಿಯಾನವನ್ನ ನಾವು ಪ್ರಾರಂಭ ಮಾಡ್ಕೊಂಡಿವಿ. ಯಾವಾಗಿಂದ ಅಂತಂದ್ರೆ ಜುಲೈ ಒಂದರಿಂದ ನಾವೇನ್ ಮಾಡ್ಕೊಂಡಿವಿ, ಜುಲೈ ಒಂದರಿಂದ ಪ್ರಾರಂಭ ಮಾಡ್ಕೊಂಡ್ವಿ. ಜುಲೈ ಒಂದರಿಂದ ನಾವು ಪ್ರಾರಂಭ ಮಾಡ್ಕೊಂಡ್ವಿ ಸೆಪ್ಟೆಂಬರ್ ಸೆಪ್ಟೆಂಬರ್ ಮೂವತ್ತರವರೆಗೆ ನಮಗೇನಿದ್ರೆ ಈ ಅಭಿಯಾನ ಇದೆ. ಈ ಜಸ್ಟ್ ನಿಮ್ಗೆ ಗೊತ್ತಿರ್ಲಿ, ಫೈನಾನ್ಷಿಯಲ್ ಇನ್ಕ್ಲೂಷನ್ ಮಾಡಕ್ಕೆ ನಾವೇನ್ ಮಾಡ್ತಾ ಇದೀವಿ, ಇನ್ನು ನಾಲ್ಕು ಯೋಜನೆಗಳನ್ನ ಜಾರಿಗೆ ತಂದಿದೀವಿ. ಇಲ್ಲಿ ಎಕ್ಸಾಂಪಲ್ ಹೇಳ್ತಾ ಇದೀನಿ, ಬಹಳಷ್ಟು ತಂದ್ಕೊಂಡಿದೀವಿ. ಯಾವ್ದಂತಂದ್ರೆ ಈ ಜನ್ಧನ್ ಯೋಜನೆ, ಜೀವನ್ ಜ್ಯೋತಿ ಬಿಮಾ ಯೋಜನೆ, ಸುರಕ್ಷಾ ಬಿಮಾ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ ಅಂತ ಈ ಈ ಯೋಜನೆಗಳನ್ನ ನಾವು ಪ್ರಮೋಷನ್ ಮಾಡಕ್ಕೆ ಟ್ರೈ ಮಾಡ್ತಾ ಇದೀವಿ. ಇಷ್ಟು ಗೊತ್ತಿದ್ರೆ there is a more than enough. Okay, ನೆಕ್ಸ್ಟ್ ನೋಡ್ರಿ, ಯುವ ಜನರಿಗೆ ಆಯೋಗ ರಚನೆ. ಸಿ, ಬಿಹಾರದಲ್ಲಿ ಎಲೆಕ್ಷನ್ ನಡೀತಾ ಇದೆ, ನಿಮ್ಗೆ ಗೊತ್ತಿದೆ, ಹೌದಾ? ಬಿಹಾರ್ ಎಲೆಕ್ಷನ್ ಬರ್ತಾ ಇದೆ. ಈ ಬಿಹಾರದಲ್ಲಿ ಹೇಗೆ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿಗಳಿಗೆ ಕಮಿಷನ್ ಇದೆ, ಅದೇ ರೀತಿ ನಾವು ಯುವ ಜನರಿಗೆ ಒಂದು ಆಯೋಗವನ್ನ ರಚಿಸ್ತೀವಿ ಅಂತ ಏನ ಪಾಟ್ನೆ ಬಿಹಾರದಲ್ಲಿ ಬಿಹಾರದ ನಮ್ಮ ನಿತೀಶ್ ಕುಮಾರ್ ಅವರು ಏನ್ ಮಾಡಿದ್ದಾರೆ ಅಂದ್ರೆ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಇದರ ಉದ್ದೇಶ ಏನಂತಂದ್ರೆ ಈಗ ಹೆಚ್ಚು ಯುವಕರಿಗೆ ಯುವಕರಿಗೆ ಹೆಚ್ಚು ಉದ್ಯೋಗವನ್ನ ಹೆಚ್ಚು ಉದ್ಯೋಗವನ್ನ ಕಲ್ಪಿಸಿಕೊಡಲು ಕಲ್ಪಿಸಿಕೊಡಲು ಅವಕಾಶವನ್ನ ಕಲ್ಪಿಸಿಕೊಡುವುದೇ ಇದರ ಉದ್ದೇಶವಾಗಿದೆ. ಜಸ್ಟ್ ನಿಮ್ಗೆ ಏನ್ ಕ್ವಶನ್ಸ್ ಕೇಳ್ತಾನೆ, ಯುವಕರಿಗಾಗಿ ಆಯೋಗವನ್ನು ಈ ಕೆಳಗಿನ ಯಾವ ರಾಜ್ಯ ರಚನೆ ಮಾಡಿದೆ ಅಂತ ಕ್ವಶನ್ಸ್ ಅನ್ನ ಕೇಳ್ತಾನೆ. ಬಿಹಾರ್ ರಾಜ್ಯ ರಚನೆ ಮಾಡಿದೆ. ಇದರ ಉದ್ದೇಶ ಏನಂದ್ರೆ ಯುವಕರಿಗೆ ಉದ್ಯೋಗವನ್ನು ಒದಗಿಸೋದು ಮತ್ತು ಯುವಜನರಿಗೆ ಉದ್ಯೋಗ ರಚಿಸ ಉದ್ಯೋಗದಲ್ಲಿ ಪಾಲ್ಗೊಳ್ಳುವಿಕೆಯಲ್ಲಿ ಏನೇನು ಸವಾಲುಗಳಿದಾವೆ ಆ ಸವಾಲುಗಳನ್ನ ಪರಿಹರಿಸಿ ಅವರಿಗೆ ಕೌಶಲ್ಯ ಭರಿತರನ್ನಾಗಿ ಮಾಡುವುದು ಇದರ ಉದ್ದೇಶವಾಗಿರುತ್ತೆ. ಯಾವುದು ಬಿಹಾರ್ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಇಷ್ಟು ಬೇಸಿಕ್ಸ್ ಡೈರೆಕ್ಟ್ ಹಿಟ್ ಹೊಡಿತಾನೆ, ಇಲ್ಲೇನು ಬೇಸಿಕ್ ಜಾಸ್ತಿ ಕ್ವಶನ್ ಬರಲ್ಲ, ಯಾವ ಸ್ಟೇಟ್ ಅಂತ ಕೇಳ್ತಾನೆ, ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ನೋಡಿ, ಅವಧಿ ಮುಗಿದ ಔಷಧಗಳನ್ನ ಶೌಚಾಲಯಕ್ಕೆ ಹಾಕಿ ಫ್ಲಶ್ ಮಾಡಿರಿ. ಇದು ಯಾರು ಹೇಳಿದೆ ಅಂತಂದ್ರೆ, ಸರಿ ಇಂಪಾರ್ಟೆಂಟ್ ನೋಡಿ, ಏನಾಗುತ್ತೆ ನಮ್ ಕರ್ನಾ ನಮ್ದು ಕೇಂದ್ರ ಔಷಧ ನಿಯಂತ್ರಣ ಗುಣಮಟ್ಟ ಸಂಸ್ಥೆ, ಕೇಂದ್ರ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಏನಿದೆ ನೋಡಿ, ಈ ಸಂಸ್ಥೆ ಏನ್ ಮಾಡಿದೆ ಅಂತಂದ್ರೆ ಈ ಹದಿನೇಳು ಹದಿನೇಳು ಔಷಧಗಳನ್ನ ಲಿಸ್ಟ್ ಮಾಡಿದೆ. ಹದಿನೇಳು ಔಷಧಗಳ ಲಿಸ್ಟ್ ಮಾಡಿದೆ ಮಾಡಿ ಏನ್ ಹೇಳಿದೆ ಅಂತಂದ್ರೆ, ಔಷಧಗಳನ್ನ ಕಸದ ಬುಟ್ಟಿಗೆ ಎದುರುವ ಬದಲು ಈ ಹದಿನೇಳು ರೀತಿಯ ಕಸದ ಬುಟ್ಟಿಗೆ ಹೆಸರು ಇದನ್ನ ಮಾತ್ರ ಅದನ್ನ ಪುಡಿ ಮಾಡಿ ನೀವೇನ್ ಮಾಡಿ ಅಂದ್ರೆ ನಮ್ಮ ಶೌಚಾಲಯಕ್ಕೆ ಏನು ಫ್ಲಶ್ ಮಾಡೋದ್ರಿಂದ ಇದು ಪರಿಸರದ ಮೇಲೆ ಹಾನಿಯನ್ನ ಕಡಿಮೆ ಮಾಡಬಹುದು. At the at the same time ನೀವೇನ್ ಮಾಡಬಹುದು ಅಂದ್ರೆ ನಾವು ಸ್ವಚ್ಛತೆಯನ್ನು ಕೂಡ ಕಾಪಾಡಬಹುದು ಎಂಬ ಅಂಶವನ್ನ ನಮ್ಮ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಹೇಳಿದೆ. ಇದರ ಬಗ್ಗೆ ನೀವು ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಯಾವಾಗ ಸ್ಥಾಪನೆ ಆಯಿತು, ಹೌದಾ? ಇದು ಯಾವ ಕಾಯ್ದೆ ಅಡಿ ಯಾವ ಕಾಯ್ದೆಯಲ್ಲಿ ಇದನ್ನ ನಾವು ಸ್ಥಾಪನೆ ಮಾಡ್ಕೊಂಡಿವಿ, ಹೌದಾ? ಇದು ಕೇಂದ್ರ ಸ್ಥಳ, ಇದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ, ಇದರ ಬಗ್ಗೆ ಸ್ವಲ್ಪ ಬೇಸಿಕ್ಸ್ ಅನ್ನ ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಅಂಡ್ ಜೊತೆಗೆ ಈ ಟ್ರಾಮಾಡಾಲ್, ಪೆಂಟಿಡಾಲ್ ಮತ್ತು ಜಡಾಫೋಲ್ ಮತ್ತು ಆಕ್ಸಿಡೋಕಲ್ ಮತ್ತು ಪೆಂಟಾನೆಲ್ ಎಂಬ ಔಷಧಗಳನ್ನ ನಾನು ಏನ್ ಮಾಡ್ಕೊಂಡು ಈ ಹದಿನೇಳು ಔಷಧಗಳು ಯಾವ್ಯಾವ ಅದಾವೆ ಅದನ್ನ ನಾನು ನಮ್ ಡಿಟೇಲ್ ಡಾಕ್ಯುಮೆಂಟ್ ಏನಿದೆ ನೋಡಿ, ಆ ಡಿಟೇಲ್ ಡಾಕ್ಯುಮೆಂಟ್ ಅಲ್ಲಿ ನಾನು ಏನ್ ಮಾಡ್ಕೊಂಡಿದ್ದೀನಿ ಅಂತಂದ್ರೆ ನಿಮಗೆ <coughs> ನಾನು ಲಿಸ್ಟ್ ಔಟ್ ಮಾಡ್ಕೊಂಡಿದ್ದೀನಿ, ಅದನ್ನ ನೋಡುವ ಪ್ರಯತ್ನ ಮಾಡಿ. ಎಟ್ ಲೀಸ್ಟ್ ಬೆಸ್ಟ್ ನಿಮ್ಗೇನು ಕೇಳಂಗಿಲ್ಲ, have a some common common knowledge ಅಂತ, ಓಕೆನಾ, ಅಷ್ಟೇ. ಅಂಡ್ ಇದು ಯಾವ್ದು ಅಂತ ಸ್ವಲ್ಪ ಗೊತ್ತಿದ್ರೆ there is a more than enough. And ಇದರ ಸೇಮ್ ಟೈಮ್ ಈ ಜನೌಷಧಿ ಕೇಂದ್ರಗಳನ್ನ ಕೂಡ ನಾವೇನ್ ಮಾಡ್ತೀವಿ, ರಾಜ್ಯ ಸರ್ಕಾರ ಬಂದ್ ಮಾಡ್ತಾ ಇದೆ, ಅದಕ್ಕೆ ಹೈಕೋರ್ಟ್ ತಡೆ ನೀಡಿದೆ, ಅದು ಕೂಡ ನ್ಯೂಸ್ ಅಲ್ಲಿ ಅದನ್ನು ಕೂಡ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಅನೂಪ್ ಕುಮಾರ್ ಮುಖ್ಯ ಚುನಾವಣಾಧಿಕಾರಿ. ಸಿ ಏನ್ ಕರ್ನಾಟಕದ ಕೇಂದ್ರ ಲೋಕಸೇವಾ ಆಯೋಗದ ಮುಖ್ಯ ಚುನಾವಣಾಧಿಕಾರಿ, ನಮ್ಮ ರಾಜ್ಯದಲ್ಲಿ ಏನ್ ಮುಖ್ಯ ಚುನಾವಣಾಧಿಕಾರಿ ಇರ್ತಾರೆ, ಅವ್ರು ಏನ್ ಮಾಡಿದಾರೆ ಅಂದ್ರೆ ಅನೂಪ್ ಕುಮಾರ್ ಅವರನ್ನ ಏನ್ ಮಾಡಿದ್ದಾರೆ ಅಂದ್ರೆ ಆಯ್ಕೆ ಮಾಡಿದ್ದಾರೆ. ಇದನ್ನ ಡಿ ಪಿ ಆರ್ ಏನ್ ಮಾಡಿದೆ ಅಂದ್ರೆ ಆದೇಶವನ್ನು ಹೊರಡಿಸಿದೆ. ಆದ್ರೆ ಅದಕ್ಕಿಂತ ಮೊದಲು ಮನೋಜ್ ಕುಮಾರ್ ಮೀನಾ ಸಾಹೇಬರು ಇದ್ರು, ಅವರ ಜಾಗದಲ್ಲಿ ಇವರು ಅನೂಪ್ ಕುಮಾರನ್ನ ಏನ್ ಮಾಡಿದ್ರೆ ಅಪಾಯಿಂಟ್ ಮಾಡಿದ್ದಾರೆ. ಸಿ ಜಸ್ಟ್ ನಿಮ್ಗೆ ಆಸ್ ಎ ಟ್ರ್ಯಾಕ್ ನಿಮ್ಗೆ ಗೊತ್ತಿರ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಎಕ್ಸಾಮ್ ಬರೋವರೆಗೆ ಮತ್ತೆ ಬೇರೆ ಯಾರು ಬಂದ್ರೆ ಹೌದು ಕೂಡ ಇಸ್ ಈ ನ್ಯೂಸ್ ನಮಗೆ ಅವಾಗ ಇಂಪಾರ್ಟೆಂಟ್ ಅನ್ನೋದೇ ಆಗಬಹುದು. But for as of now remember this as Anoop Kumar. ನೀವು ಎಕ್ಸಾಮ್ ಹೋಗುವಾಗ ಅವ್ರು ಯಾಗಿರ್ತಾರೆ, ಯಾರ ಅವಾಗ ಯಾರು ಇರ್ತಾರೆ ಅವರನ್ನ ನೀವೇನ್ ಮಾಡಿ ಅಂದ್ರೆ ಆ ನೋಡ್ಕೊಂಡು ಹೋದ್ರೆ it is A good ಅಂತ ಭಾವಿಸ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ನ್ಯಾಯಾಂಗದಲ್ಲಿ ಹಸ್ತಕ್ಷೇಪ ಸಲ್ಲದು. C J I Bhushan Krishna Ramakrishna Gavai. ನಮ್ದು ಸಿ ಜೆ ಐ ನೋಡಿ, ನಮ್ದು ಯಾವ್ದು C J I, C J I ಅವರು ಯಾರದಾರೆ ನಮ್ದು ಬಿ ಬಿ ಆರ್ ಗವಾಯಿ ಅವರು ಏನ್ ಗೊತ್ತಾ, ಗವಾಯಿ ಅವರು ಏನ ಗವಾಯಿ ಅವರು ಐವತ್ತೆರಡನೇ ಐವತ್ತೆರಡನೇ ಸಿ ಜೆ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಏನ್ ಹೇಳಿದ್ದಾರೆ, ಈ ನ್ಯಾಯಾಂಗದಲ್ಲಿ ಹಸ್ತಕ್ಷೇಪ ಏನ್ ಗೊತ್ತಾ, ಕಾರ್ಯಾಂಗದ ಹಸ್ತಕ್ಷೇಪ ಇದನ್ನ ಸಲ್ಲದು. ಇದು ಅಂಬೇಡ್ಕರ್ ಅವರ ನಿಲುವು ಕೂಡ ಆಗಿದ್ದೆಂಬ ಅಂಶವನ್ನ ಅವರು ಹೇಳಿದ್ದಾರೆ. ಹಾಗಾದ್ರೆ ಈಗ ನನ್ನ ಪ್ರಶ್ನೆ ಅಂದ್ರೆ, ಈ ನ್ಯಾಯಾಂಗದಿಂದ ಕಾರ್ಯಾಂಗದಿಂದ ಬೇರ್ಪಡಿಸುವ ಆರ್ಟಿಕಲ್ ಯಾವುದು? ಫಾರ್ಟಿ ನೈನಾ ಅಥವಾ ಫಿಫ್ಟೀನಾ ಅಥವಾ ಫಿಫ್ಟಿ ಒನ್ ಅಥವಾ ಫಿಫ್ ಫಾರ್ಟಿ ಏಟ್? ಈ ಆರ್ಟಿಕಲ್ ಯಾವ್ದ್ರ ಬಗ್ಗೆ ಡಿಸ್ಕಸ್ ಮಾಡತ್ತೆ ನೀವೇನ್ ಮಾಡಿ ಅಂತಂದ್ರೆ ಇದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ಈ ನ್ಯಾಯಾಂಗದಿಂದ ಕಾರ್ಯಾಂಗವನ್ನು ಪ್ರತ್ಯಕ್ಷವ ವಿಧಿ ಯಾವುದು, ಇದನ್ನ ನಾಲ್ಕರಲ್ಲಿ ಯಾವ್ಯಾವ ನಾಲ್ಕು ವಿಧಿಗಳನ್ನ ಯಾವ್ದ್ರ ಬಗ್ಗೆ ಏನ್ ಹೇಳ್ತದೆ ಅದನ್ನ ಡಿಸ್ಕಸ್ ಮಾಡುವ ಪ್ರಯತ್ನವನ್ನ ನೀವು ಮಾಡಿ ಅಂತ ನಾನು ನಿಮ್ ಜೊತೆ ಹೇಳ್ತೇನೆ. ಓಕೆ, ಅಂಡ್ ಜೊತೆಗೆ ಈ ಸಿ ಜೆ ಅಂತ ಹೇಳಿದ್ದೀನಿ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ. ಈಗ ನೀವು ಸುಪ್ರೀಂ ಕೋರ್ಟ್ ನ ಬಗ್ಗೆ ಸುಪ್ರೀಂ ಕೋರ್ಟ್ ನ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಯಾವಾಗ ರಚನೆ ಆಯ್ತು, ಅದು ಯಾವ್ಯಾವ ಆರ್ಟಿಕಲ್ ಡಿಸ್ಕಸ್ ಮಾಡ್ತವೆ, ಈಗ ಸಿ ಜೆ ಐ ಯಾರು ಅಪಾಯಿಂಟ್ ಮಾಡ್ತಾರೆ, ಜೊತೆಗೆ ಸಿ ಜೆ ಐ ಇನ್ನೊಂದು ಕಾರಣ ಕೂಡ ಇಲ್ಲಿ ಇವ್ರಿಗೆ ಗೊತ್ತಾ, ಈ ಸಿ ಜೆ ಐ ಐವತ್ತನೇ ಸಿ ಜೆ ಆದಂತ ಡಿ ವೈ ಚಂದ್ರಚೂಡ್ ಅವರು ಏನ್ ಮಾಡಿದ್ರು, ಅವ್ರ ಬಂಗ್ಲೆಯನ್ನು ಬಿಟ್ಕೊಟ್ಟಿಲ್ಲ, ಅದಕ್ಕಾಗಿ ಇದೆ ಅವ್ರಿಗೆ ಯಾವ್ಯಾವ ಸೌಲಭ್ಯಗಳದಾವೆ ಅದ್ ಸಿ ಜೆ ಐಗಳಿಗೆ ಭದ್ರತಾ ಸೌಲಭ್ಯ ಏನು, ವಸತಿ ಸೌಲಭ್ಯ ಏನು, ವಾಹನ ಸೌಲಭ್ಯವೇನು, ಅದು ಯಾವ ಕಾಯ್ದೆಯಡಿ ಯಾವ ನಿಯಮದಡಿ ಕೊಡ್ತೇವೆ, ಅವೆಲ್ಲವನ್ನು ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ನೀವೇನ್ ಮಾಡಿ ಅಂತ ನೀಟಾಗಿ ಅದನ್ನು ಸ್ವಲ್ಪ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಆರ್ ಸಿ ಬಿ ಅಗ್ರ ಮೌಲ್ಯದ ಫ್ರಾಂಚೈಸಿ. ಸಿ ಈಗೇನಾಗಿದೆ, ಹದಿನೇಳು ವರ್ಷ ನಂತರ ಹದಿನೆಂಟನೇ ವರ್ಷದಲ್ಲಿ ನಾವೇನ್ ಮಾಡಿದೀವಿ ಅಂತಂದ್ರೆ ಆರ್ ಸಿ ಬಿ ಈ ಸಾರಿ I P L ನಾವು ಗೆದ್ಕೊಂಡ್ವಿ. ಈ ಸಲ ಕಪ್ತು ನಮ್ದಾಗಿದೆ, ಹೌದಾ? ಆ ಈ ಸಲ ಕಪ್ದು ನಮ್ದಾದ ನಂತರ ನಮ್ದೇನಿದೆ ಅಂತ ವಿಚಾರ ಅಂತಂದ್ರೆ ನೀವೇನ್ ಮಾಡ್ಬೇಕಂದ್ರೆ ಕಪ್ಸ್ ನಮ್ಮ ಆದ ನಂತರ ನಮ್ದು ಹದಿನೇಳು ಹದಿನೆಂಟನೇ ಆವೃತ್ತಿಯನ್ನ ನಾವು ಗೆದ್ಕೊಂಡಿವಿ. ಇದಾದ ನಂತರ ಏನಿದೆ ನೋಡಿ, ಇದು ಟೋಟಲ್ ಏನ್ ಗೊತ್ತಾ, ಎಷ್ಟು ನಾಲ್ಕು ಫ್ರಾಂಚೈಸಿ ಹೈಯೆಸ್ಟ್ ಅಮೌಂಟ್ ಅಲ್ಲಿ ಅಮೌಂಟ್ ಅಲ್ಲಿ ಏನಿದೆ ಅಂದ್ರೆ ನಮ್ಮ ಆರ್ ಸಿ ಬಿ ಏನಾಗಿದೆ ಹೈಯೆಸ್ಟ್ ಮೌಲ್ಯ ಇದೆ. ಅದಾದ ನಂತರ ಯಾವುದು ನಮ್ದು <clears throat> ಮೂರನೇ ಸ್ಥಾನದಲ್ಲಿ, ಸೆಕೆಂಡ್ ಸ್ಥಾನದಲ್ಲಿ ನಮ್ ಚೆನ್ನೈ ಇದೆ, ಮೂರನೇ ಸ್ಥಾನದಲ್ಲಿ ಯಾವುದು, ಮೂರನೇ ಸ್ಥಾನದಲ್ಲಿ ಮುಂಬೈ ಇಂಡಿಯನ್ಸ್ ಇದೆ, ನಾಲ್ಕನೇ ಸ್ಥಾನದಲ್ಲಿ ಕಲ್ಕತ್ತಾ ನೈಟ್ ರೈಡರ್ಸ್ ಇದೆ. ಅವೆಲ್ಲವನ್ನ ನಿಮಗೆ ಕೊಡ್ಕೊಂಡಿದ್ದಾನೆ ಡೀಟೇಲ್ ಡಾಕ್ಯುಮೆಂಟ್ ಅಲ್ಲಿ ಇಲ್ಲ ಇದೆ. I P L ಬಗ್ಗೆ you have to read I P L ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡಬೇಕಾಗತ್ತೆ, ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ಯಾಕಂದ್ರೆ ಆಲ್ರೆಡಿ ಡಿಸ್ಕಸ್ ಮಾಡಿದೀನಿ, ಆ ಟಾಪಿಕ್ ಅನ್ನು ಮತ್ತೆ ರಿವಿಷನ್ ಮಾಡೋದು ಬೇಡ. ಓಕೆ ನೋಡಿ, ಜನೌಷಧಿ ಕೇಂದ್ರಗಳನ್ನ ಸ್ಥಗಿತಕ್ಕೆ ಹೈಕೋರ್ಟ್ ಏನ್ ಗೊತ್ತಾ ತಡೆ. ತಮಗೆಲ್ಲ ಗೊತ್ತಿರಬೇಕು, ಜನರಿಕ್ ಮೆಡಿಸಿನ್ ಅನ್ನ ನಾವು ಸರ್ಕಾರಿ ಮೆಡಿಸಿನ್ಸ್ ಗಳನ್ನ ಕಡಿಮೆ ದರದಲ್ಲಿ ನಾವೇನ್ ಗೊತ್ತಾ ಗುಣಮಟ್ಟದ ಮೆಡಿಸಿನ್ ಕೊಡಲು ನಾವೇನ್ ಮಾಡ್ಕೊಂಡಿದೀವಿ, ಜನೌಷಧಿ ಕೇಂದ್ರಗಳನ್ನ ನಾವು ಸ್ಥಾಪನೆ ಮಾಡ್ಕೊಂಡಿದೀವಿ. ಅದನ್ನ ರಾಜ್ಯ ಸರ್ಕಾರ ಸ್ಥಗಿತ ಮಾಡಕ್ಕೆ ಏನ್ ಮಾಡಿಕೊಂಡಿದೆ, ನಿರ್ಣಯ ತೆಗೆದುಕೊಂಡಿದೆ. ಅದನ್ನ ಹೋಗಿ ಪಿ ಐ ಎಲ್ಲ ಹಾಕಿದ್ದಾರೆ. ಅದನ್ನ ಏನ್ ಮಾಡಿದ್ರೆ, ಅದನ್ನ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಇದು ಹೈಕೋರ್ಟ್ ಏನ್ ಮಾಡಿದೆ, ತಡೆ ಹಿಡಿದಿದೆ. ಸೊ ಇದು ಕೂಡ ನ್ಯೂಸ್ ಅಲ್ಲಿ. ಈ ಜನೌಷಧಿ ಕೇಂದ್ರ ಅಂದ್ರೆ ಏನು, ಯಾವ ಯಾವ ಯೋಜನೆಯಲ್ಲಿ ನಾವು ಅದನ್ನ ಮಾಡ್ತಾ ಇದೀವಿ, ಜನೌಷಧಿ ಕೇಂದ್ರಗಳನ್ನ ಎಷ್ಟು ಜನೌಷಧಿ ಕೇಂದ್ರಗಳದಾವೆ, ಅದರ ಉದ್ದೇಶ ಏನು, ಅದು ನಿಮಗೆ ಕ್ವಶನ್ ಕೇಳುವ ಸಾಧ್ಯತೆ ಇರ್ತದೆ. ಸೊ ನೀವೇನ್ ಮಾಡಿ ಅಂದ್ರೆ ಇದ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಇವತ್ತಿನ ತರಗತಿಯಲ್ಲಿ ನಾವೇನ್ ಮಾಡ್ಕೊಂಡಿವಿ, ಇಂಪಾರ್ಟೆಂಟ್ ಆಗಿ ಏನ್ ಮಾಡ್ಕೊಂಡಿವಿ, ಟ್ವೆಂಟಿ ಸಿಕ್ಸ್ ಅವಾರ್ಡ್ಸ್ ಗಳನ್ನ ನಮ್ಮ ಮಾನ್ಯ ಪ್ರಧಾನಿ ಅವರು ಕೊಟ್ಟಿದ್ದಾರೆ, ಅದನ್ನ ಡಿಸ್ಕಸ್ ಮಾಡ್ಕೊಂಡಿವಿ. ಜೊತೆಗೆ ಈ ರೆಡ್ ಸಿ ಕ್ರೈಸಿಸ್ ಬಗ್ಗೆ, ರೆಡ್ ಸಿ ಬಗ್ಗೆ ಅಲ್ಲಿ ಅದರ ನ್ಯೂಸ್ ಅಲ್ಲಿ ಅದನ್ನ ಕ್ವಶನ್ಸ್ ಮಾತಾಡ್ಕೊಂಡಿದೀವಿ. At the same time I P L franchise highest bid ನಮ್ಮ ಆರ್ ಸಿ ಬಿ ಪಡ್ಕೊಂಡಿದೆ, ಹೈಯೆಸ್ಟ್ ವ್ಯಾಲ್ಯೂಡ್ ಫ್ರಾಂಚೈಸಿ ಅಂತ ಆರ್ ಸಿ ಬಿ ಒಂದು. ನೆಕ್ಸ್ಟ್ ಯುವಕರಿಗಾಗಿ ಆಯೋಗ ಯಾವ ರಾಜ್ಯ, ಬಿಹಾರ ರಾಜ್ಯ ರಚನೆ ಮಾಡಿದೆ. ಇವೆಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್ ಗಳನ್ನ ನಾವೇನ್ ಮಾಡ್ಕೊಂಡಿದೀವಿ ಇಂದಿನ ತರಗತಿಯಲ್ಲಿ ನಾವು ಡಿಸ್ಕಸ್ ಮಾಡ್ಕೊಂಡಿವಿ. ನೀವೇನ್ ಮಾಡಿ ಅಂತಂದ್ರೆ ಈ ಟಾಪಿಕ್ ಗಳ ಜೊತೆಗೆ ನಮ್ ಡಿಟೇಲ್ ಡಾಕ್ಯುಮೆಂಟ್ ಏನ್ ಕೊಟ್ಟಿರ್ತೇನೆ, ಆ ಡಿಟೇಲ್ ಡಾಕ್ಯುಮೆಂಟ್ ಅಲ್ಲಿ ರಿವಿಷನ್ ಡಾಕ್ಯುಮೆಂಟ್ ಕೂಡ ನೀವು ಅವೈಲೇಬಲ್ ಇರ್ತದೆ, ಅದನ್ನ ಓದಿ. ಅಂಡ್ ಎಲ್ಲಿ ನಮ್ಗೆ ಏನ್ ಎಲ್ಲಿ ಏನ್ ಗೊತ್ತಾ, ಏನ್ ಮಿಸ್ ಆಗಿದೆ, ಏನ್ ಎಡಿಷನ್ ಮಾಡಬೇಕು, ಪ್ರಿವಿಯಸ್ ಅಲ್ಲಿ ಕ್ವಶನ್ ಪೇಪರ್ ಏನ್ ಕ್ವಶನ್ಸ್ ಕೇಳಿದಾನೆ, ಈಗ ನಾವೇನ್ ಎಡಿಷನ್ ಮಾಡಬಹುದು, ಅವೆಲ್ಲವನ್ನ ನೀವೇನ್ ಮಾಡಿ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ನೀವು ಅದನ್ನ ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ಮಾಡ್ಬೋದಲ್ವಾ? Okay, thank you, thank you very much.